ನಮಸ್ಕಾರ ವೀಕ್ಷಕರೇ, Guarantee News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. Guarantee News ಪ್ರಸ್ತುತಪಡಿಸುವಂತಹ ಕರ್ನಾಟಕ ಐಕಾನ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ವಿಶೇಷ ಪ್ರಶಸ್ತಿಯನ್ನ ಕೊಟ್ವಿ ಒಬ್ಬರು ವಿಶೇಷ ಸಾಧಕರಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ಸಾಧನೆ ಅನ್ನೋ ಮೂರಕ್ಷರದ ಹಿಂದೆ ಅನೇಕ ಪರಿಶ್ರಮ ಇರುತ್ತೆ. ಇವರು ವೃತ್ತಿಯಲ್ಲಿ ಇನ್ಸ್ಪೆಕ್ಟರ್ ಆಗಿದ್ರು ಕೂಡ ಪ್ರವೃತ್ತಿಯಲ್ಲಿ ಕ್ರೀಡಾಪಟು ಆಗಿದ್ದಾರೆ. ಅದು ಕೂಡ ಪ್ರಾರಂಭದಿಂದಲೂ ಕೂಡ ಕ್ರೀಡೆಯಲ್ಲಿ ಆಸಕ್ತಿ ಇದ್ದರೂ ಕೂಡ, ಬಟ್ ಆದ್ರೆ ತದನಂತರ ಕಾಲಾನಂತರ ಅವಶ್ಯಕವಾಗಿ ಅನಿವಾರ್ಯವಾಗಿ ತಮ್ಮ ಇಡೀ ಪ್ರವೃತ್ತಿಯನ್ನ ಬದಲಾಯಿಸಿಕೊಂಡ್ರು. ಅವರ ಇಡೀ ಜೀವನ ಶೈಲಿಯೇ ಬದಲಾಯಿತು. ಸಾಕಷ್ಟು ಸಾಧನೆಯನ್ನ ಪ್ರವೃತ್ತಿಯ ಮೂಲಕನೇ ಮಾಡಿದ್ರು, ಕ್ರೀಡೆಯಲ್ಲಿ ಮಾಡಿ ತೋರಿಸಿದ್ದಾರೆ. ಮನಸ್ಸು ಮಾಡಿದ್ರೆ ಯಾವುದೂ ಕೂಡ ಅಸಾಧ್ಯವಾದದ್ದು ಇಲ್ಲವೇ ಇಲ್ಲ ಅನ್ನೋದನ್ನ ಆ ತೋರಿಸಿಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಕ್ರೀಡೆಯ ಈ ಸಾಧನೆಗೆ ಸ್ಫೂರ್ತಿಯಾದಂತಹ ಕತೆ ಏನು ಅನ್ನೋ ವಿಚಾರವನ್ನ ನಮ್ ಜೊತೆಗೆ ಇವತ್ತಿನ ವಿಶೇಷ ಅತಿಥಿ ಇನ್ಸ್ಪೆಕ್ಟರ್ ಮುರುಗೇಶ್ ಚನ್ನಣ್ಣನವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ನಮಸ್ಕಾರ ಮೇಡಮ್.
ಹೇಗಿದ್ದೀರಿ ಸರ್?
First class madam.
ಇವತ್ತು inspector murugesh channannavar ಜೊತೆಗೆ ಮಾತನಾಡ್ತಾ ಇದ್ದೀವಿ. ಅವರ ಕುರಿತಾದಂತಹ ಒಂದು ವಿಶೇಷ ಭೇಟಿ ಇದೆ, ಅದನ್ನ ನೋಡ್ಕೊಂಡು ಬರೋಣ.
ನಾನೇ ನಾನೇ ರಕ್ಷಕ, ಸರ್ವರಹಿತ ಸಂರಕ್ಷಕ, ಸಿದ್ಧ ಸಿದ್ಧ ಸಿದ್ಧ.
ವೃತ್ತಿಯಲ್ಲಿ ಪೊಲೀಸ್ ಅಧಿಕಾರಿ, ಪ್ರವೃತ್ತಿಯಲ್ಲಿ ಸಾಧಕ ಇವರೇ murugesh channannavar. ಹುಟ್ಟಿದ್ದು ಅಥಣಿ ತಾಲೂಕಿನ ನಂದಿ ಇಂಗಳಗಾಂವ್ ಗ್ರಾಮದಲ್ಲಿ. ಬಡ ಕುಟುಂಬದ ಈ ಹುಡುಗನ ಸಾಧನೆಯ ಶಿಲ್ಪಿ ಇವರ ತಾಯಿ ಗೌರಮ್ಮ. ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡೇ ಓದಿದ ಹುಡುಗ. ಆಟೋಟಗಳಲ್ಲೇ ಫಸ್ಟ್ ಇರುತ್ತಿದ್ದ. ಕಣ್ಣಲ್ಲಿ ಕ್ರಿಕೆಟರ್ ಆಗುವ ಕನಸಿತ್ತು. ಆರ್ಥಿಕ ತೊಂದರೆಗಳನ್ನ ಮೆಟ್ಟಿ ನಿಂತು ಪೊಲೀಸ್ ಇಲಾಖೆಗೆ ಸೇರಿದ ಮುರುಗೇಶರು ಈಗ ಇನ್ಸ್ಪೆಕ್ಟರ್. ಒಂದು ಕಾಲಕ್ಕೆ ಎಂಬತ್ತೈದು ಕೆಜಿ ತೂಗುತ್ತಿದ್ದವರಿಗೆ ಫಿಟ್ ಅಂಡ್ ಫೈನ್ ಆಗುವಂತೆ ಸ್ಫೂರ್ತಿ ತುಂಬಿದ್ದು ಪತ್ನಿ ಶ್ವೇತಾ. ದೇಹದ ತೂಕ ಇಳಿಸೋದಕ್ಕೆ ರನ್ನಿಂಗ್ ಶುರು ಮಾಡಿದ murugesh ಕ್ರೀಡಾ ಸಾಧಕರಾಗಿ ಹೊರಹೊಮ್ಮಿದ ಕಥೆಯೇ ರೋಚಕ. ರನ್ನಿಂಗ್, ಸ್ವಿಮ್ಮಿಂಗ್, ಸೈಕ್ಲಿಂಗ್, ಮ್ಯಾರಥಾನ್ಗಳಲ್ಲಿ ಗೆದ್ದ murugesh ಕರ್ನಾಟಕ ಪೊಲೀಸ್ ಇಲಾಖೆಯ ಮೊದಲ ಐರನ್ ಮ್ಯಾನ್, ಟೈಗರ್ ಮ್ಯಾನ್. ನಲವತ್ತೆಂಟು ಪಾಯಿಂಟ್ ಮೂರು ಕಿಲೋಮೀಟರ್ ಉದ್ದದ ಇಂಗ್ಲಿಷ್ ಕಾಲುವೆಯನ್ನ ಹದಿನಾರು ಗಂಟೆಯಲ್ಲಿ ಈಜಿದ ಚಿನ್ನದ ಮೀನು. ಎರಡು ಸಾವಿರದ ಹನ್ನೆರಡರಲ್ಲಿ ಮುಖ್ಯಮಂತ್ರಿ ಪದಕ ಮತ್ತು ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಪದಕ ಪಡೆದ ಮೊದಲಿಗ murugesh. ಇವರ ಮಾತುಗಳು ಸೋತವರಿಗೆ ಸ್ಫೂರ್ತಿ ತುಂಬುತ್ತವೆ. ಸರ್ಕಲ್ ಇನ್ಸ್‌ಪೆಕ್ಟರ್ murugesh channannavar ಅವರಿಗೆ ಕರ್ನಾಟಕ ಐಕಾನ್ ಪುರಸ್ಕಾರ ನೀಡುವುದಕ್ಕೆ Guarantee News ಹೆಮ್ಮೆ ಪಡುತ್ತದೆ.
ಚಪ್ಪಾಳೆಯ ಮೂಲಕ ಅವರನ್ನ ಬರಮಾಡಿಕೊಳ್ಳೋಣ.
ಸರ್ಕಲ್ ಇನ್ಸ್‌ಪೆಕ್ಟರ್ ಹುಬ್ಬಳ್ಳಿ ಅವರನ್ನ ಸನ್ಮಾನ ಮಾಡುತ್ತಾ ಇರುವಂತಹ ಕ್ಷಣ ವೇದಿಕೆ ಮೇಲೆ. Thank you so much sir, once again congratulation ತಮಗೆ.
ಇನ್ಸ್ಪೆಕ್ಟರ್ ವೃತ್ತಿಗೆ ಹೋಗಬೇಕು ಅಂತಂದ್ರೆ ಅದಕ್ಕೆ ಆದಂತಹ ಪರಿಶ್ರಮ ಇರುತ್ತೆ, ಎಕ್ಸಾಮ್ಸ್ ಇರುತ್ತೆ, ಫಿಸಿಕಲ್ ಎಕ್ಸಾಮ್ಸ್ ಕೂಡ ಇರುತ್ತೆ.
ಎಕ್ಸಾಮ್ಸ್ ಅದು
ಸೊ ಅದೆಲ್ಲ ಟ್ರೈನಿಂಗ್ಸ್ ಎಲ್ಲ ಇರುತ್ತೆ. ಬಟ್ ಆದ್ರೆ ಕೆಲ್ಸಕ್ಕೆ ಸೇರಿದ ನಂತರದಲ್ಲಿ ಬದಲಾವಣೆಗಳು, ದೇಹ ಬದಲಾವಣೆಗಳು, ತೂಕ ಹೆಚ್ಚಳ ಆಗೋದು, ಬೇರೆ ಬೇರೆ ರೀಸನ್ಸ್, ಅದು ಒತ್ತಡ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಕೆಲಸ ಏನು ರಜೆ ಸಿಗದೇ ಇರಬಹುದು, ಹಲವಾರು ರೀಸನ್ಸ್ ಇರುತ್ತೆ. ಮೇಂಟೈನ್ ಮಾಡೋಲ್ಲ ಅನ್ನುವಂತಹ ಆರೋಪ ಇದೆ. ಆ murugesh channannavarಗೂ ಕೂಡ ಈ ತರದ್ದು ಒಂದು ಸಿಚುವೇಶನ್ ಎದುರಾಗುತ್ತೆ. ಆವಾಗ ಕಂಪ್ಲೀಟ್ ಆಗಿ ಬಾಡಿ ಫಾರ್ಮೇಶನ್ಸ್ ಆಗುತ್ತೆ. ಕ್ರೀಡೆಯಲ್ಲಿ ಇಷ್ಟೊಂದು ಸಾಧನೆ ಮಾಡ್ತೀರಿ, ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ತಾವು ಹೇಳಿದಾಗೆ ಭಾಳ ಚೇಂಜಸ್ ಆಗ್ತದೆ ಆಫ್ಟರ್ ಟ್ರೈನಿಂಗು. ನಮಗೆ ಭಾಳ ಇಂಟೆನ್ಸಿವ್ ಹಾರ್ಡ್ ಕೋರ್ ಟ್ರೈನಿಂಗ್ ಇರ್ತದೆ. As a P S I selection ಆದಾಗ ಅಥವಾ any post D S P ಇರ್ಬೋದು, even I P S officers ಇರ್ಬೋದು. ಬಂದ ನಂತರ ಫೀಲ್ಡಿಗೆ ಬಂದ ನಂತರ ಸಡನ್ನಾಗಿ ರೆಸ್ಪಾನ್ಸಿಬಿಲಿಟಿ ಚೇಂಜ್ ಆಗ್ತದೆ. ಆಮೇಲೆ ನಾವು ಯಾವಾಗ ಅಫಿಷಿಯಲಿ ಫೀಲ್ಡಿಗೆ ಬರ್ತೀವಿ ಟ್ರೈನಿಂಗ್ ಮುಗಿದ ನಂತರ, ಸೊ ಆವಾಗ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತದೆ, ಡೇ ನೈಟ್ ಕೆಲಸ ಇರ್ತದೆ.
ಹಾ
ಆಮೇಲೆ ಒಂಥರ ಜೋಶಲ್ಲಿ ಇರ್ತೀವಿ, ನಾವು ಹೊಸ ಆಫೀಸರ್ಸ್ ಆಗಿದ್ದೀವಿ, ಪಿ ಎಸ್ ಐ ಆಗಿದ್ದೀವಿ ಅಂತೇಳಿ. ಸೊ ಲೈಫ್ ಸ್ಟೈಲ್ ಚೇಂಜ್ ಆಗ್ತದೆ. ಮೊದಲೊಂದು ಯಾವುದೋ ಪುವರ್ ಬ್ಯಾಕ್ಗ್ರೌಂಡ್ ಅಥವಾ ಮಿಡಲ್ ಕ್ಲಾಸಿಂದ ಬಂದಿರ್ತೀವಿ, ಸಡನ್ನಾಗಿ ದುಡ್ಡು ಬರ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಒಳ್ಳೆ ಸ್ಯಾಲ್ರಿ ಸಿಗ್ತಿರ್ತದೆ, ಗೌರ್ಮೆಂಟಿಂದ ಜೀಪು ಇದೆಲ್ಲ ಫೆಸಿಲಿಟಿಗೆ ಯೂಶ್ವಲಿ ಪಾರ್ಟೀಸು ಇದೆಲ್ಲ ಆಬ್ವಿಯಸ್ಲಿ ಜಾಸ್ತಿ ಆಗ್ತದೆ.
ಹ್ಮ್ ಹಾ ಹಾ
ಇಲ್ಲಾಂದರೆ ತಾವು ಹೇಳಿದಾಗೆ ಸ್ಟ್ರೆಸ್ಸು, ಆಮೇಲೆ ಟೈಮ್ ಟೈಮ್ ಟು ಟೈಮ್ ಊಟ ಆಗೋಲ್ಲ, ಇದರಿಂದನೂ automatically ninety five ninety six percent ನಮ್ಮಲ್ಲಿ ಎವರೇಜ್ ತೆಗೆದ್ರೆ ಪೊಲೀಸಲ್ಲಿ ಟ್ರೈನಿಂಗಲ್ಲಿಂದ ಮುಂದೆ ಮೂರ್ನಾಲ್ಕು ವರ್ಷದಲ್ಲಿ ಆಟೋಮೆಟಿಕ್ ವೇಟ್ ಗೇನ್ ಎಲ್ಲರೂ ಮಾಡ್ತಾರೆ.
ಹೌದು. ನಿಜ
ಸೊ ಆಮೇಲೆ ಮದುವೆ ಇದೆ ಇದೆಲ್ಲ ಸ್ಟಾರ್ಟ್ ಆದ ಕೂಡಲೇ ಸೊ ಆಬ್ವಿಯಸ್ಲಿ ಒಂದು ಟೆನ್ ಇಯರ್ಸು ಟ್ವೆಲ್ವ್ ಇಯರ್ಸ್ ಏನು ಪೀರಿಯಡ್ ಇರ್ತದೆ, ಆ ಟೈಮಲ್ಲಿ ನಾವು ಭಾಳ ಹೆಲ್ತ್ ಕಳ್ಕೊತೀವಿ ಮ್ಯಾಕ್ಸಿಮಮ್ ಜನ.
ಹ್ಮ್
ನಾನು ಸಾಕಷ್ಟು ನನ್ನ ಬ್ಯಾಚ್ಮೇಟ್ಸ್ ನೋಡಿದ್ದೀನಿ, ಫ್ರೆಂಡ್ಸ್ ನೋಡಿದ್ದೀನಿ. ಸೊ ಈ ಒಂದು ಏನು ಟೆನ್ ಟು ಟ್ವೆಲ್ವ್ ಇಯರ್ಸ್ ಅಥವಾ ಒಂದು ಫಿಫ್ಟೀನ್ ಇಯರ್ಸ್ ಇನಿಷಿಯಲ್ ಪೀರಿಯಡ್ ಇರ್ತದೆ, ಅದರಲ್ಲಿ ಯಾರು ಅದನ್ನು ಓವರ್ಕಮ್ ಮಾಡಿ ಇಲ್ಲ ನಮಗೆ ಹೆಲ್ತ್ ಇಂಪಾರ್ಟೆಂಟು, ಇಲ್ಲ ಮುಂದೆ ನಮಗೆ ಪ್ರಾಬ್ಲಮ್ ಆಗ್ತದೆ ಪ್ರೊಫೆಷ್ನಲ್ಲಿ, ಪರ್ಸ್ನಲಿ, ಒಂದು ಫ್ಯಾಮ್ಲಿ ಲೈಫಲ್ಲಿ ಅಂತ ಯಾರು ಅಂದ್ಕೋತಾರೆ, ಸೊ ಅವರು ಅದನ್ನು ಓವರ್ಕಮ್ ಮಾಡಿ they will achieve whatever they want.
ನಿಜ
ಆ ಥರ ಒಂದು ಜರ್ನಿಯನ್ನು ನಾನು ಸ್ಟಾರ್ಟ್ ಮಾಡಿದೆ. Because I was overweight and very much obese ಇದ್ದೆ.
ನಿಜ.
ಸೊ ಭಾಳ ಲೇಜಿ ಆಗಿ ಫೀಲ್ ಮಾಡ್ತಾಯಿದ್ದೆ.
ಅಲ್ಲ, ಈಗ ಫುಲ್ ಫಿಟ್ ಅಂಡ್ ಫೈನ್ ಆಗಿದ್ದೀರಿ. ಸೊ ಸೂಪರ್ ಕಾಪ್ ಅಂತ ಅಂದಾಗ ನಮಗೆ ನೆನಪಾಗೋದೇ ಫಿಟ್ ಆಗಿ ಫೈನ್ ಆಗಿ, because ಸಿನಿಮಾಗಳಲ್ಲೆಲ್ಲ ಹಂಗೆ ತೋರ್ಸೋದು, ಒಂದು ಇಮ್ಯಾಜಿನೇಷನ್ ಅಲ್ಲಿಗೆ ಹೋಗ್ಬಿಡುತ್ತೆ.
ಎಸ್ ಎಸ್
ಈಗ ನೀವು ಅದೇ ತರ ಇದೀರಿ ಕೂಡ.
ಎಸ್ ಮೇಡಮ್.
ಬಟ್ ಆದ್ರೆ ಈ ಟ್ರಾನ್ಸ್ಫಾರ್ಮೇಶನ್ ಅಷ್ಟು ಈಸಿ ಆಗಿರ್ಲಿಲ್ಲ ಅನ್ನೋದು. ಬಟ್ ಈ ಒಂದು ಪ್ರವೃತ್ತಿ ಅಥವಾ ಕ್ರೀಡೆಯಲ್ಲಿ ಒಂದು ಆಸಕ್ತಿ ಆಗಿರಬಹುದು, ಈಜೋದಾಗಿರ್ಬೋದು, ಸೊ ಇದೆಲ್ಲವನ್ನೂ ಕೂಡ ಅಳವಡಿಸಿಕೊಂಡ ನಂತರದಲ್ಲಿ ಸಾಧ್ಯ ಆಯ್ತಾ? ಹೇಗ್ ಸಾಧ್ಯ ಆಯ್ತು? ಹೆಂಗ್ ತಗೊಂಡ್ರಿ ಇದನ್ನ ಅಂತ?
ನಾನು ಕಾಲೇಜಲ್ಲಿ ಮತ್ತು ಸ್ಕೂಲಲ್ಲಿ ಏನು ಅಂತ ಏನು ದೊಡ್ಡ ಸ್ಪೋರ್ಟ್ಸ್ಮನ್ ಅಲ್ಲ ಮೇಡಮ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಕ್ರಿಕೆಟ್ ಒಂದು ಬಿಟ್ಟರೆ ಬೇರೆ ಗೊತ್ತಿರಲಿಲ್ಲ. ಸ್ವಲ್ಪ ಕಾಲೇಜಲ್ಲೆಲ್ಲ ರನ್ ಮಾಡ್ತಿದ್ವಿ, ಬಟ್ ಲೇಜಿ ಇದ್ದೆ ಅಂತ ಹೇಳಿದೆ ನಾನು. ಸ್ಲಿಮ್ ಇದ್ದರೂ ಸಹ ಆವಾಗ ಅಷ್ಟು ಎನರ್ಜಿ ಇರ್ತಿರ್ಲಿಲ್ಲ.
ಫುಡ್ ಹ್ಯಾಬಿಟ್ಸ್ ಗೊತ್ತಿರಲಿಲ್ಲ, ಏನು ಡಯಟ್ ಅಂದರೆ ಏನು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಬಾಡಿ ಹಾಂ ಬಾಡಿ ನೀಡ್ಸ್ ಏನು ಅಂತ.
ತಿನ್ನಕ್ ಕೊಟ್ಟು ಊಟ ಸಿಕ್ಕರೆ ಸಾಕು ಅನ್ನೋ ಪರಿಸ್ಥಿತಿಯಲ್ಲಿ ಇರುತ್ತೆ, ನಿಜ.
ಆಮೇಲೆ ಒಂದು ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಸಹ ಕೌಂಟ್ ಆಗ್ತಿತ್ತು.
ಹ್ಮ್
After marriage I gained weight like anything. ಸಡನ್ನಾಗಿ ಭಾಳ ಓವರ್ ವೇಟ್ ಆಯಿತು. ಆಮೇಲೆ ಮದುವೆ ಆದ ನಂತರ ನನ್ನ missus, she is from medical background, so ಅವಳು ಸ್ವಲ್ಪ ಗೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು.
hmm hmm ನೈಸ್.
ಸೊ ಅದರಿಂದ ನಾನು around thirty four thirty five ಏಜಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಸ್ಟಾರ್ಟ್ ಆಯಿತು.
ಹ್ಮ್ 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 ಹ್ಮ್
ಅದರಿಂದ ತುಂಬ ವೇಟ್ ರೆಡ್ಯೂಸ್ ಮಾಡಿದೆ. ಸುಮಾರು ನಾಲ್ಕೈದು ವರ್ಷ ಕಲಿತೆ ನಾನು ಏನು ತಿನ್ಬೇಕು, ಏನು ತಿನ್ನಬಾರ್ದು. ಯಾವುದೇ ಸ್ಪೋರ್ಟ್ಸ್, ನಾನು ಐರನ್ ಮ್ಯಾನ್ ಎಲ್ಲ ಮಾಡಿದಾಗ ಸ್ವಿಮ್ ಮಾಡಬೇಕಾದ್ರೆ ಡಿಫ್ರೆಂಟ್ ಫುಡ್ಡು, ಡಿಫ್ರೆಂಟ್ ವರ್ಕೌಟ್ಸ್ ಇರ್ತದೆ, ಸೈಕ್ಲಿಂಗ್ ಬೇರೆ, ರನ್ನಿಂಗ್ ಬೇರೆ.
ಹ್ಮ್ ಹ್ಮ್ ಹ್ಮ್
ಸೊ ಇಂಥವೆಲ್ಲ ಒಂದು ಇಂಟೆನ್ಸಿವ್ ವರ್ಕೌಟ್ಸ್ ಎಲ್ಲ ಸ್ಟಾರ್ಟ್ ಮಾಡಿದೆ.
ಓಕೆ
ಸೊ ಅದರಿಂದ ಭಾಳ ಚೇಂಜಸ್ ಆಯಿತು. ನಾನು ನೋಡಿ ನನ್ನ ಫ್ರೆಂಡ್ಸು, ನನ್ನ ಕೊಲೀಗ್ಸು, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸಾಕಷ್ಟು ಜನ ಸ್ಟಾರ್ಟ್ ಮಾಡಿದರು. ಸೊ ಒಬ್ಬರಿಂದ ಒಬ್ಬರು, ಅವರಿಂದ ನಾನು ಕೆಲವೊಂದಿಷ್ಟು ವಿಷಯಗಳನ್ನ ಕಲಿತೆ.
ಹೌದು
ನನ್ನಿಂದ ಇವನ್ they learn some techniques ಇರ್ಬೋದು, ಇಶ್ಯೂಸ್ ಇರ್ಬೋದು, ಫುಡ್ ಸ್ಪೆಷಲಿ ಫುಡ್ ಹ್ಯಾಬಿಟ್ಸ್ ಇರ್ಬೋದು.
ಹ್ಮ್ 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 ಓಕೆ
ಸೊ ಆ ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ದೀನಿ. ಸ್ಟಾ started with my family, friends, department, ಆ ಥರ ಮಾಡ್ತಾಯಿದ್ದೀವಿ.
hmm hmm
It was very tough, very horrible, I suffered a lot.
okay Hmm hmm
But ಖುಷಿ ಅನ್ನಿಸ್ತದೆ. ನೀವು ಹೇಳಿದಾಗೆ ಫಿಟ್ ಆ್ಯಂಡ್ ಫೈನ್ ಅನ್ನೋಕ್ಕಿಂತನೂ ಟ್ವೆಂಟೀಸಲ್ಲಿ ಯಾವ ಥರ ಫೀಲ್ ಮಾಡ್ತಿದ್ದೀನಿ, that feeling I am having at forties ಈಗ.
<laughs> Okay okay ವೆರಿ ನೈಸ್.
so ಖುಷಿ ಅನ್ನಿಸ್ತದೆ madam.
ಅದೇ ರೀತಿ ನೀವು ನಡೆದು ಬಂದ ಹಾದಿ ಕೂಡ ಅಷ್ಟು ಸುಲಭದ್ದೇನಾಗಿರ್ಲಿಲ್ಲ. ಸೊ ಎಲ್ರಿಗೂ ಏನು ಅವಾಗಿನ ಕಾಲದಲ್ಲಿ ದಪ್ಪ ಇದ್ದಾರೆ ಅಂದ್ರೆ ಅವರು ಸುಖವಾಗಿದ್ದಾರೆ, ಆರಾಮಾಗಿದ್ದಾರೆ, ಯಾವುದು ಕಷ್ಟ ಇಲ್ಲ ಅಂತ.
ಎಸ್ ಸರ್, ಇಲ್ಲ,
ಬಟ್ ಆದ್ರೆ ನೀವು ನಡೆದು ಬಂದಂತಹ ಹಾದಿಯನ್ನ ಮೆಲುಕು ಹಾಕೋದಾದ್ರೆ ಈ ಒಂದು ಸ್ಥಾನಕ್ಕೆ ಬರೋದಕ್ಕೆ ಬಹಳಷ್ಟು ಪರಿಶ್ರಮ ಪಟ್ಟಿದ್ದೀರಿ. ಒಂದು ಸಾಮಾನ್ಯ ಬಡ ಕುಟುಂಬದಿಂದ ಬಂದು ಒಂದು ಇನ್ಸ್ಪೆಕ್ಟರ್ ಆಗೋದು ಅಂದ್ರೆ ಬಹಳಷ್ಟು ಹುಡುಗರಿಗೆ ಅದೊಂದು ಕನಸಿನ ಕೆಲಸ ಅಂತ ಹೇಳ್ಬೋದು, ಡಿಪಾರ್ಟ್ಮೆಂಟಿಗೆ ಸೇರಬೇಕು ಅನ್ನೋದು.
yes yes madam.
ಸೊ ನೀವು ಯಾವ ವಯಸ್ಸಲ್ಲಿ ಏನೇ ಅಂದ್ಕೊಂಡ್ರಿ ಈ ಒಂದು ಡಿಪಾರ್ಟ್ಮೆಂಟಿಗೆ ಸೇರಬೇಕು ಅಂತ? ಹೇಗಿತ್ತು ಆ ಜರ್ನಿ?
ಅಗೇನ್ I ಈಗ ನಿಮ್ಗೆ ಹೇಳಿದಾಗೆ it was very tough journey because I am from very poor family.
ಹೌದು,
ನಮ್ಮ ಅಜ್ಜಿ ಮತ್ತು ನಮ್ಮ ಮದರ್ ಬೆಳೆಸಿದ್ರು ನನ್ನನ್ನು. ಸೊ ಯಾವುದು ಡ್ರೀಮ್ಸ್ ಅಂತ ಇರಲಿಲ್ಲ. ಬಟ್ ಚೈಲ್ಡ್ಹುಡ್ಡಿಂದಾನೇ I was meritorious student till ninth.
ಚಿಕ್ಕವರಿದ್ದಾಗ ಏನು ದೊಡ್ಡವರಾದ್ಮೇಲೆ ಹಿಂಗಾಗ್ಬೇಕು ಹಿಂಗಾಗ್ಬೇಕಂತ ಏನಾರು ಇತ್ತಾ ಹೇಗೆ?
ಇಲ್ಲ, ಮುಂದೆ ಬಂತು ಮೇಡಮ್. ನಾನು S S L C fail ಆದೆ.
ಹಾ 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 ಓ
S S L C fail ಆದಾಗ ನೈನ್ತ್ ತನಕ ನಾನು ರ್ಯಾಂಕ್ ಸ್ಟೂಡೆಂಟು. ಸಡನ್ನಾಗಿ ಫೇಲ್ ಆದಾಗ ಭಾಳ ನಿಮ್ಗೆ ಗೊತ್ತಿದೆ, ಕ್ರಿಟಿಕ್ಸ್ ಕ್ರಿಟಿಸಿಸಮ್ ಎಲ್ಲ ಬಾ ಹಾಳಾಗ್ತದೆ ವಿಲೇಜ್ ಲೆವೆಲಲ್ಲಿ.
ಹೌದು ಹೌದು ಹೌದು.
ಸೊ ನನ್ನ ಫ್ಯಾಮ್ಲಿಗೂ ಅದು ಎಫೆಕ್ಟ್ ಆಯ್ತು. ಪರ್ಟಿಕ್ಯುಲರ್ ನಮ್ಮ ಅಜ್ಜಿ ಮತ್ತು ನಮ್ಮ ಮದರ್ ಮ ಅಷ್ಟೇ ಇದ್ದರು. I lost
ಕಾರಣ ನೀವು ಫೇಲ್ ಆಗಕ್ ಕಾರಣ ಏನಾದ್ರು ಹೇಳ್ಬೋದಾ?
cricket madam, <laughs> cricket ಹುಚ್ಚು.
<laughs> ಓಕೆ,
ಸೊ ತಂದೆ ನಾನು ಚಿಕ್ಕವನಿದ್ದಾಗನೇ ಕಳ್ಕೊಂಡಿದ್ದೆ. ಹಾಗಾಗಿ ನಮ್ಮ ತಾಯಿ ಮತ್ತು ನಮ್ಮ ಅಜ್ಜಿ ದುಡಿದು ನನ್ನನ್ನು ಸಾಕ್ತಿದ್ರು.
ಸಾಕ್ತಾ ಇದೆ. ಹ್ಮ್
So S S L C ಸ್ವಲ್ಪ ತಿಳುವಳಿಕೆ ಬಂದಿತ್ತು, ಬಟ್ ಫೇಲ್ ಆದೆ. ಅದನ್ನೇ ನಾನು ಚಾಲೆಂಜಾಗಿ ತೊಗೊಂಡು ಫಸ್ಟ್ ಇಯರ್ ಅಡ್ಮಿಷನ್ ಮಾಡಿದೆ.
ಹ್ಮ್ ಹ್ಮ್
ಸೊ ಅವಾಗೂ ನಾನು ಜಸ್ಟ್ ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆದೆ. ಅಗೇನ್ ಪಿ ಯು ಸಿ second ಇಯರಿಂದ ಒಳ್ಳೆ ಫ್ರೆಂಡ್ಸ್ ಸಿಕ್ಕರು, ಅವರ ಒಂದು ಹೆಲ್ಪಿಂದ ಅಗೇನ್ ನಾನು ಅಪ್ ಟು ಡಿಗ್ರಿ ಮುಗಿಯೋ ತನಕನೂ ಮತ್ತೆ rank student.
ಹ್ಮ್
So M A economics ಮಾಡ್ತಿರ್ಬೇಕಾದ್ರೆ ನಂಗೆ ಜಾಬ್ ಸಿಕ್ತು.
Very nice. ಹಾಂ ಹಾಂ ಹಾಂ
ಆವಾಗ ನಾನು ಡಿಸೈಡ್ ಮಾಡಿದ್ದೆ ಖಾಕಿ ಒಂದು ಯಾವುದಾದ್ರೂ ಕೋರ್ಸಲ್ಲಿ ಹೋಗ್ಬೇಕಂತ.
ಓಕೆ
ಸೊ ಡಿಗ್ರಿಯಲ್ಲಿದ್ದಾಗ ನಾನು ಎನ್ ಸಿ ಸಿ ತೊಗೊಂಡೆ. ನಮ್ಮ ತಲೆಯಲ್ಲೇನು ನಮಗೆಲ್ಲ ಪಿ ಎಸ್ ಆಗೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಖರ್ಚು ಮಾಡ್ಬೇಕಂತ ಒಂದು ಮೈಂಡ್ಸೆಟ್ ಇತ್ತು.
ಹ್ಮ್ ಹ್ಮ್ ಹೌದು.
ಬಟ್ ನಾನು ಅದನ್ನೇ ಚಾಲೆಂಜಾಗಿ ತೊಗೊಂಡು ಮೆರಿಟಲ್ಲೇ ಸ್ಪೆಷಲಿ ನಾವು thanks ಹೇಳ್ಬೇಕು ಅಜಯ್ ಕುಮಾರ್ ಸಿಂಗ್ ಅಂತ ರಿಟೈರ್ಡ್ ನಮ್ಮ D G and I G sir. ನಮ್ಮ ಬ್ಯಾಚ್ಗೆ I S O nine thousand one award ಸಿಕ್ತು, transparent selection in entire India ಅಂತೇಳಿ ಟೂ ತೌಸಂಡ್ ಫೈವ್ ಬ್ಯಾಚ್ಗೆ. ಸೊ ಅವರ ಆಶೀರ್ವಾದ, ವಿಶೇಷವಾಗಿ ನಮ್ಮ ತಾಯಿ ಮತ್ತು ನಮ್ಮ ಅಜ್ಜಿ ಆಶೀರ್ವಾದದಿಂದ I got selected in two thousand five as a P S I.
Okay, ಅಂದ್ರೆ ಅದಕ್ಕೆ ಮುಂಚೆ ಅಟೆಂಪ್ಟ್ ಮಾಡಿದ್ರಾ ಅಥವಾ ಅದೇ
ಮುಂದೆ ಇಲ್ಲ, ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಮಾಡಿ. ನಾನು ಇನ್ನೂ ಎಮ್ ಎ ಎಕನಾಮಿಕ್ಸ್ ಕಂಪ್ಲೀಟ್ ಆಗಿರಲಿಲ್ಲ, ಥರ್ಡ್ ಸೆಮ್ ಓದ್ತಾ ಇದ್ದೆ ಧಾರವಾಡ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ. ಸೊ ಆವಾಗಲೇ ನಾನು ಸೆಲೆಕ್ಷನ್ ಆದೆ.
ಅಂದ್ರೆ ನೀವು ಆಲ್ರೆಡಿ ಎಜುಕೇಶನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಪೀಕ್ ಅಲ್ಲಿ ಇದ್ರೆ, ರ್ಯಾಂಕ್ ಆಲ್ರೆಡಿ ಮತ್ತೆ ಬರ್ತಾ ಇತ್ತು, ತುಂಬಾ ಚೆನ್ನಾಗಿ ಓದ್ತಾ ಇದ್ರಿ, ಅದು ಹೆಲ್ಪ್ ಆಯ್ತಾ? ಕಂಪ್ಲೀಟ್ ಆಗಿ ಪ್ರಿಪರೇಷನ್ ಹೇಗೆ ಮಾಡ್ಕೊಂಡಿದ್ರಿ?
ಸರ್ಕಲ್ ಚೆನ್ನಾಗಿತ್ತು ಮೇಡಮ್, ಒಳ್ಳೆ ಫ್ರೆಂಡ್ಸ್ ಇದ್ದರು. ಸೊ ಅವ್ರ ಜೊತೆ ಡೈಲಿ ಇಂಟ್ರಾಕ್ಷನು ಆ ಥರ ಮಾಡ್ತಿದ್ವಿ. ಆಮೇಲೆ ನಂದು ಸ್ಟಡೀಸ್ ಸ್ಕೆಡ್ಯೂಲ್ ವಾಸ್ ಡಿಫ್ರೆಂಟ್. ಎಲ್ಲರೂ ಡೇ ಟೈಮ್ ಸ್ಟಡಿ ಮಾಡ್ತಿದ್ರು, ನೈಟ್ ಮಲಗ್ತಿದ್ರು. ನಾನು ಎಲ್ಲರೂ ಮಲಗಿದ ನಂತರ ನಾನು ಸ್ಟಡಿ ಸ್ಟಾರ್ಟ್ ಮಾಡ್ತಿದ್ದೆ, ಬೆಳಗ್ಗೆ ನಾನು ಮಲಗ್ತಿದ್ದೆ. ಟೋಟಲಿ ಮೊದಲಿಂದನೂ ಸ್ವಲ್ಪ ಡಿಫ್ರೆಂಟು. ಸೊ ಅದೇ ಥರ ಅದನ್ನು ಜರ್ನಿ ಕಂಟಿನ್ಯೂ ಇವಾಗಲೂ ಮಾಡಿದ್ವಿ. ಯಾರೂ ಮಾಡದೇ ಇರೋದು ಪೊಲೀಸ್ ಇಲಾಖೆಯಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡ್ಬೇಕಂತ. So it may be sports ಇರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೋರ್ಟ್ಸ್ ಇರ್ಬೋದು. I am trying something new, ಆ ಥರ ಒಂದು ಎಫರ್ಟನ್ನು ಮಾಡ್ತಾಯಿದ್ದೀನಿ. ಸೊ ಖುಷಿ ಅನ್ನಿಸ್ತದೆ.
ಸೊ ಸೆಲೆಕ್ಟ್ ಆದಾಗ ಆ ಒಂದು ಖುಷಿ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಯಾಕಂದ್ರೆ ಬಡತನದ ಫ್ಯಾಮಿಲಿ, ಅಜ್ಜಿ ತಾಯಿ ಓದಿಸ್ತಾ ಇದ್ರು, ಎಮ್ ಎ ಆದ್ರೂ ಎಮ್ ಎ ಓದ್ತಾ ಇದ್ದೆ ಅವಾಗಿನ್ನೂ ಅಂತ ಹೇಳಿದ್ರಿ.
ಎಸ್, ಓದ್ತಾ ಇದ್ದಾಗ.
ಓದೋ ಟೈಮಲ್ಲೇ ಕೆಲ್ಸಕ್ಕೆ ಸೇರ್ಕೊಳ್ಳೋದು ಅಂದ್ರೆ ಅದೊಂದು ದೊಡ್ಡ ಅಚೀವ್ಮೆಂಟೇನೆ.
Yes sir, achievement. Yes,
ತಂದೆ ಇರ್ಲಿಲ್ಲ, ಆಧಾರ ನೀವೇ ಕುಟುಂಬಕ್ಕೆ. ಅವಾಗ ಹೇಗೆ ಹೇಗೆ ಅನ್ನಿಸ್ತು ಈ ಸಕ್ಸಸ್?
ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಯಾರೂ ಬಿಲೀವ್ ಮಾಡ್ತಿರಲಿಲ್ಲ ಮೇಡಮ್ ಇದನ್ನು.
ಓಕೆ.
ಊರಲ್ಲೆಲ್ಲ ಗೊತ್ತಿದೆ, ಹಳ್ಳಿಯಲ್ಲಿ ಸ್ವೀಟ್ ಹಂಚೋ ಒಂದು ಪರಿಪಾಠ ಇರ್ತದೆ.
ಹಾಂ ಹಾಂ
ನಾನು ಆವಾಗ ಧಾರವಾಡದಿಂದ ಪೇಡ ತರಿಸ್ಕೊಂಡಿದ್ದೆ.
ಹಾಂ
ಅದನ್ನು ಸಹ ನಂಗೆ ಫ್ರೆಂಡ್ಸ್ ಹೆಲ್ಪ್ ಮಾಡಿದರು. ನನ್ನ ಫ್ರೆಂಡ್ಸ್ ನರಸಿಂಹ ಅಂತಿದ್ದಾರೆ, ಇನ್ನೊಬ್ರು ನನ್ನ ಫ್ರೆಂಡ್.
ತಂದು ಕೊಡೋಕೆ.
ಹಾಂ, ಅಂದರೆ ಸುಮಾರು ಒಂದು ನಾಲ್ಕು ಕ್ವಿಂಟಲ್ ನಾವು ಪೇಡ ನಮ್ಮ ಊರಲ್ಲಿ ಮತ್ತು ರಿಲೇಟಿವ್ಸ್ಗೆ ಹಂಚಿದ್ವಿ ಆವಾಗ ಬೇಕಾದವ್ರಿಗೆ.
ಹಾಂ ಹಾಂ ದುಡ್ಡು ಇರ್ತಿರ್ಲಿಲ್ಲ ಅವಾಗಿನ್ನು. ಓಹೋ ಓಹೋ ಹ್ಞೂ
ಸೊ ಆ ಒಂದು ಖುಷಿ ಇರ್ತಿತ್ತು. ಭಾಳ ಜನ ಬಿಲೀವ್ ಮಾಡ್ತಿರಲಿಲ್ಲ. ಪಿ ಎಸ್ ಅಂದರೆ ದುಡ್ಡು ಕೊಟ್ಟು ಹೋಗ್ಬೇಕು, ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಕೊಡಬೇಕು.
ಹ್ಞೂ ಹ್ಞೂ ಸೊ ಫ್ರ್ಯಾಂಕಾಗಿ ನೀವು ಯಾವುದೇ ದುಡ್ಡು ಮತ್ತೊಂದು ಏನು ಇಲ್ಲದೆ ಡೈರೆಕ್ಟಾಗಿ ಸೆಲೆಕ್ಷನ್ ಆಗಿದೆ.
ಇವನ್ ಎಂಟೈರ್ ನಮ್ಮ ಬ್ಯಾಚ್ ಮೇಡಮ್.
ಹಾಂ
ಅದರ ನಂತರ ಎಲ್ಲ ಬ್ಯಾಚು ನಮ್ಮ ಕರ್ನಾಟಕ ಇಂಡಿಯಾದಲ್ಲೇ ನಮ್ಮದು ಬೆಸ್ಟ್ ಸೆಲೆಕ್ಷನ್ ಅಂತಿದೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದು.
ಹಾಂ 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 ಹಾಂ
ಆ ಬ್ಯಾಚಲ್ಲಿ ನಾವು ಹೇಳಿದ್ನಲ್ಲ, ಅವಾರ್ಡ್ ಸಿಕ್ತು ನಮ್ಮ ಬ್ಯಾಚ್ಗೆ, ಇಂಡಿಯಾದಲ್ಲೇ ಬೆಸ್ಟ್ ಸೆಲೆಕ್ಷನ್ ಅಂತ.
ಹ್ಞೂ ಹ್ಞೂ Very nice.
So ಭಾಳ ಖುಷಿ ಆಯಿತು.
Okay, so sweet ಸ್ವೀಟ್ ಹಂಚಿದಾಗ ಏನು ಏನು ಅಂದರು? ಹೌದಾ, ನಿಜಕ್ಕೂ ಸತ್ಯನಾ?
ಭಾಳ ಜನ ನಮ್ಮ ಮದರ್ಗೆ ಹೇಳ್ತಿದ್ರು, ನನ್ನ ವೆಲ್ ವಿಷರ್ಸ್ಗೆ ಹೇಳ್ತಿದ್ರು, ಇಲ್ಲ ದುಡ್ಡು ಕೊಡ್ಬೇಕಾಗ್ತದೆ, ಮುಂದೆ ಹೋಗಿ ಸೆಲೆಕ್ಷನ್ ಆಗ್ಬೇಕಾದ್ರೆ ದುಡ್ಡು ಕೊಡ್ಬೇಕಾಗ್ತದೆ ಅಂತೇಳಿ.
ಹಾಂ ಹಾಂ
ಕೆಲವೊಂದಿಷ್ಟು ಕಾಲ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆದವು ನಮಗೆ ಬೆಂಗಳೂರಿಂದೆಲ್ಲನೂ.
ಹ್ಞೂ ಹ್ಞೂ ಹ್ಞೂ
ಯಾರು ಅಂತ ಗೊತ್ತಿರ್ತಿರಲಿಲ್ಲ, ನಿಮ್ಮದು ಲಾಸ್ಟ್ ಒಂದು ಹಾಫ್ ಮಾರ್ಕ್ಸಲ್ಲಿ ಹೋಗುವಂಥ ಚಾನ್ಸಸ್ ಇದೆ, ದುಡ್ಡು ಕೊಡಬೇಕು ಅಂತ.
ಹ್ಞೂ
ನಾನು ಯಾವ ಲೆವೆಲ್ಗೆ ನಾನು ಬಿಫೋರ್ ಇಂಟರ್ವ್ಯೂ ಇದು, ನಾನು ಯಾವ ಲೆವೆಲ್ಗೆ ನನ್ನ ಮಾರ್ಕ್ಸ್ ಬಂದಿತ್ತಂದರೆ ಇಂಟರ್ವ್ಯೂವಲ್ಲಿ ನಾನು ಜೀರೋ ಮಾರ್ಕ್ಸ್ ತೊಗೊಂಡ್ರೂ ಸಹ ನಾನು ಸೆಲೆಕ್ಷನ್ ಆಗ್ತಿತ್ತು.
ತಗೊಂಡ್ರು ಕೂಡ ಸೆಲೆಕ್ಟ್ ಆಗ್ತದೆ. ಓ, ವೆರಿ ನೈಸ್.
ಸೊ ಆ ಲೆವೆಲಲ್ಲಿತ್ತು. ಸೊ ಜನರಲ್ ಮೇಲೆ ಮೆರಿಟಲ್ಲೇ ನಾನು I got selected.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಯಾವುದೂ ಅದಕ್ಕೆ ಹೋಗಲಿಲ್ಲ ಆ ಒಂದು ಗೋಜಿಗೆ. ಮತ್ತು ಫಸ್ಟ್ ಆಫ್ ಆಲ್ ಯಾವ ಕಾಂಟ್ಯಾಕ್ಟ್ಸ್ ಇರಲಿಲ್ಲ. ಹತ್ತು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಅಲ್ಲ ಮೇಡಮ್, ಐದು ಲಕ್ಷ ಕೊಡುವಷ್ಟು ಕೆಪಾಸಿಟಿ ಇರಲಿಲ್ಲ ನಮಗೆ.
ಹ್ಞೂ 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 ಹೌದು. ಹ್ಞೂ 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 ಈಗ ಕೆಲ್ಸಕ್ಕೆ ಸೇರದ ಮೇಲೆ ಆ ಒಂದು ಫೀಲ್ ಅಂದರೆ, ಈಗ ನೀವು ಹೇಳಿದ್ರಿ ಸಾಕಷ್ಟು ಕನಸುಗಳು ಇಟ್ಕೊಂಡಿದ್ದೆ, ಬಟ್ ಅದಾದ ನಂತರದಲ್ಲಿ ಇಂಥ ಒಂದು ಕೆಲಸ ಸಿಗುತ್ತೆ ಅನ್ನುವಂಥದ್ದು ಇರಲಿಲ್ಲ.
ಸೊ ಆ ಪ್ರಶ್ನೆನೇ ಬರಲಿಲ್ಲ.
ಬಟ್ ಅದಕ್ಕಿಂತ ಶ್ರಮ ಪಟ್ರಿ, ಓದಿದ್ರಿ, ಆ ಒಂದು ಇಡೀ ಕುಟುಂಬ ಎಲ್ಲ ಸಂಬಂಧಿಕರು ಹೆಮ್ಮೆ ಪಡುವಂತಹ ಕೆಲಸ. ಕೆಲಸಕ್ಕೆ ಸೇರಿದ ನಂತರದಲ್ಲಿ ನಿಮ್ಮ ಜರ್ನಿ ಹೆಂಗಿತ್ತು?
ಜರ್ನಿ ಅದೇ ಥರ ಕಂಟಿನ್ಯೂ ಮಾಡಿದ್ದೀನಿ ಮೇಡಮ್. ಬಟ್ ಕೆಲವೊಂದು ಸಲ ಎಲ್ಲ ಏನಾಗ್ತದೆ, ಫ್ಯಾಮ್ಲಿ ಫಂಕ್ಷನ್ಸ್ಗಳಿಗೆ, ರಿಲೇಟಿವ್ ಫಂಕ್ಷನ್ಸ್ಗಳಿಗೆ ಅಟೆಂಡ್ ಮಾಡೋಕ್ಕಾಗಲ್ಲ.
ಹಾ
ಬಟ್ ಲಕ್ಕಿಲಿ ಎಲ್ಲರೂ ಆ ಥರ ಮೆಚೂರ್ಡ್ ಇದ್ದಾರೆ, ಅದನ್ನು ಯಾರೂ ತಿಳ್ಕೊಳ್ಳಲ್ಲ. ನಾನು ಬಿಜಿ ಇರ್ತೀನಿ ಅಂತ ಗೊತ್ತಿರ್ತದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನಮ್ಮ ಮದರು ಇಲ್ಲ ನಮ್ಮ ಮಿಸ್ಸಸ್ಸು ಎಲ್ಲ ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡ್ತಾರೆ ನಾನು ಬಿಜಿ ಇದ್ದಾಗ.
ಹಾ ಹಾ
ನಾನು ಕೆಲವೊಂದು ಸ್ಪೋರ್ಟ್ಸ್ ಸಲುವಾಗೆಲ್ಲ ಬೇರೆ ಯೂನಿಟ್ಗಳಿಗೆ ಹೋಗಿದ್ದೆ. ನಾನು ಐರನ್ ಮ್ಯಾನ್ ಎಲ್ಲ ಮಾಡಬೇಕಾದ್ರೆ, ಕಾಶ್ಮೀರ್ ಟು ಕನ್ಯಾಕುಮಾರಿ ಸೈಕ್ಲಿಂಗ್ ಮಾಡಬೇಕಾದ್ರೆ ನಾನು ಹೆಸ್ಕಾಮ್ಗೆ ಹೋಗಿದ್ದೆ ಟೂ ಇಯರ್ಸ್
ಹ್ಮ್ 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 ಎಸ್ ಸರ್, ನೀವು ಕೆಲಸಕ್ಕೆ ಸೇರಿದ ನಂತರದಲ್ಲಿ ಅನೇಕ ಸವಾಲುಗಳನ್ನ ನೋಡಿದ್ರಿ. ಆ, ಒಂದಷ್ಟು ಕೇಸಸ್ ಕೂಡ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ, ಒಂದಷ್ಟು ಚಾಲೆಂಜಿಂಗ್ ಇರುತ್ತೆ.
ಇರ್ತದೆ.
ಯಾಕಂತಂದ್ರೆ ಪ್ರಾರಂಭದಲ್ಲಿ ನಿಮಗೆ ಫಸ್ಟ್ ಬಂದಿದ್ದ ಕೇಸು ಅಥವಾ ತುಂಬಾ ಚಾಲೆಂಜಿಂಗ್ ಅನ್ಸಿದ್ದು ಯಾವುದು, ಹೇ ಯಾವುದು ಹ್ಯಾಂಡಲ್ ಮಾಡಿದ್ದು?
As a P S I ಒಂದು ಎರಡು ಕೇಸ್ ಭಾಳ ಮೆಮೊರೇಬಲ್ ಇದೆ ಮೇಡಮ್.
ಹಾ
ಒಂದು ಡಕಾಯಿಟಿ ಕೇಸು, ಅಂದರೆ ಕೌಂಟರ್ಫೀಟ್ ಕರೆನ್ಸಿಯಿಂದ ಸ್ಟಾರ್ಟ್ ಆಯ್ತದು. ಆ ಕೇಸಲ್ಲಿ ನಾವು ಶಿವಮೊಗ್ಗ ಡಿಸ್ಟಿಕ್ ಒಂದು ವಿಲೇಜಿಗೆ ಹೋಗಿದ್ವಿ. I don't want to tell the name of the village.
hmm hmm ಹಾ
ಆವಾಗ ನಾನು ನಮ್ಮ ಜೊತೆ ಇನ್ನೊಬ್ಬರು ಪಿ ಎಸ್ ಐ ಬಂದಿದ್ದರು. Hubli ಸಿಟಿಯಲ್ಲಿದ್ದೆ ನಾನು ಅವಾಗ. ಸೊ ಆ ಕೇಸಲ್ಲಿ ನಮ್ಮ ಲೈಫಿಗೆ ಥ್ರೆಟ್ ಇತ್ತು. ಆ ಥರ ಎಲ್ಲ ನಾವು ವಿತ್ ವೆಪನ್ ಹೋಗಿದ್ರು ಸಹ ನಾವು ವಿಲೇಜಲ್ಲಿ ಹೆಲ್ಪ್ಲೆಸ್ ಸಿಚುವೇಶನ್ ಇದ್ವಿ. ಮಿಡ್ ನೈಟ್ ಆ ಒಂದು ಊರಲ್ಲಿ ಏನು ಅಕ್ಯೂಸ್ಡ್ ನಾವು ಅರೆಸ್ಟ್ ಮಾಡೋಕೆ ಹೋಗಿದ್ವಿ, ಅವ್ನ ತಮ್ಮನೇ ಬಂದು ನಮ್ಮ ಕತ್ತಿಗೆ ಒಂದು ಕುಡುಗಲ್ ಅಂತ ಹೇಳ್ತೀವಿ ನಮ್ಮಲ್ಲಿ ಕೆಲಸ ಮಾಡೋದು, ಅದನ್ನೆಲ್ಲ ಹಾಕಿದ್ರು.
ಓಹೋ ಹಾ ಹೌದು ಹೌದು
ಅಂದರೆ ಆ ಥರ ಒಂದು ರಿಸ್ಕಿ ಮೂಮೆಂಟಲ್ಲಿ ನಾವಿದ್ವಿ.
ಓಹೋ
ಬಟ್ ಅದನ್ನು ಸಹ ನಾವು ನಾನು ಇನ್ನೊಬ್ಬರು ಪಿ ಎಸ್ ಐ ಸ್ಟಾಫ್ ಅದನ್ನು ಕ್ರ್ಯಾಕ್ ಮಾಡಿ ಅವ್ನಿಗೆ ಅರೆಸ್ಟ್ ಮಾಡಿ ಮುಂದೆ ಅವ್ನ ಕನ್ವಿಕ್ಷನ್ ಸಹ ಆಯಿತು ಕೌಂಟರ್ ಫೀಟ್ ಕರೆನ್ಸಿ ಕೇಸಲ್ಲಿ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಕೇಸ್ ಹೇಳ್ಬೇಕಂದ್ರೆ ಒಂದು ಹುಬ್ಳಿಯಲ್ಲಿ ಪದ್ಮಾಂಬ ಟ್ರಾನ್ಸ್ಪೋರ್ಟ್ ಅಂತಿದೆ.
Okay
After V R L it is biggest transport company. ಅವ್ರದ್ದು ಒಂದು ಡಕಾಯಿಟಿ ಕೇಸ್ ಆಗಿತ್ತು, ಟೆಕ್ನಿಕಲ್ ಡಕಾಯಿಟಿ, ಭಾಳ ಪ್ಲ್ಯಾನ್ಡ್ ಡಕಾಯಿಟಿ.
ಹ್ಮ್ ಹ್ಮ್ ಓಕೆ
ಸೊ ಅದರಲ್ಲಿನೂ ಭಾಳ ಒಂಥರ ಫಿಲ್ಮಿ ಸ್ಟೈಲಲ್ಲಿ ನಾವು ಅರೌಂಡ್ ಟ್ವೆಲ್ ತರ್ಟೀನ್ ಮೆಂಬರ್ಸ್ಗೆ ಅರೆಸ್ಟ್ ಮಾಡಿದ್ದೀವಿ. It took around one month, ಎಲ್ಲ ಹೋಪ್ ಕಳ್ಕೊಂಡು ಬಿಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಆಫೀಸರ್ಸ್ ಎಲ್ಲ ಅದ್ರ ಮೊದಲು ಕ್ರೈಮ್ ಪಿ ಎಸ್ I ಇದ್ದದ್ದು ಇನ್ಸ್ಪೆಕ್ಟ್ರಿಗೆ ಹೋಗಿ ನೆಕ್ಸ್ಟ್ ಮತ್ತು ವಾಪಸ್ ನನಗೆ ಕೊಟ್ಟರು. L and P S I ಇದ್ದೆ ನಾನು.
ಹ್ಮ್ ಹ್ಮ್
channannavar ಮಾಡ್ತಾನೆ ಅವನಿಗೆ ಕೊಡೋಣ ಅಂತ ಆ ಕೇಸ್ ನನಗೆ ಡೆಪ್ಯೂಟ್ ಮಾಡಿದರು.
ಹ್ಮ್
ಭಾಳ ಒಂದು ಫಿಲ್ಮಿ ಸ್ಟೈಲಲ್ಲಿ ಅದನ್ನೆಲ್ಲ ಚೆನ್ನಾಗಿ ಇದು ಮಾಡಿ ಅಟೆಂಡ್ ಮಾಡಿ ಇನ್ವೆಸ್ಟಿಗೇಟ್ ಮಾಡಿ ಸೊ ಅದರಲ್ಲೆಲ್ಲನೂ ಅರೆಸ್ಟ್ ಮಾಡಿದ್ರು ಮೇಡಮ್ ಆ ಥರ.
ಓಕೆ ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಖುಷಿ ಅಂದರೆ ನಂಗೆ ಡಿಪಾರ್ಟ್ಮೆಂಟಲ್ಲಿ ನಾನು ಎಲ್ಲೆಲ್ಲಿ ಕೆಲಸ ಮಾಡಿಬಿಟ್ಟು ಆ ಸ್ಟೇಷನಿಂದ ಬಂದಿದ್ದೀನಿ, ಇವಾಗಲೂ ಆ ಸ್ಟೇಷನ್ಗಳಲ್ಲಿ ಏನಾದರೂ ಗಲಾಟೆ ಆದರೆ ನನಗಲ್ಲಿ ಕರೆಸ್ತಾರೆ.
ಓಹೋ ಹೋ
ಅದು ಏನು ಖುಷಿ ಕೊಡ್ತದೆ ಅಂದರೆ ಒಂದು ನಮ್ಮ ಜವಾಬ್ದಾರಿ ಇನ್ನೂ ನಮ್ಮ ಮೇಲೆ ಜಾಸ್ತಿ ಇದೆ, ನಮ್ಮ ಮೇಲೆ ಒಂದು ನಂಬಿಕೆ ಇದೆ ಇಲಾಖೆಯಲ್ಲಿ.
ನಿಜ ನಿಜ
ಇಲಾಖೆಯ ಜೊತೆಗೆ ಅಲ್ಲಿ ಏನು ಜನ ಇದ್ದಾರೆ, ಆ ವಿಲೇಜ್ ಇರ್ಬೋದು ಅಥವಾ ಸಿಟಿ ಜನ, ಆ ಊರಿನ ಜನರು ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆಯನ್ನು ನಾನು ಉಳಿಸ್ಕೊಂಡಿದ್ದೀನಿ.
ಹ್ಮ್
ಸೊ ಅದೊಂದು ಭಾಳ ಖುಷಿ ಆಗ್ತದೆ.
ಹ್ಮ್ ಹ್ಮ್
ಇವಾಗ ಆ್ಯಸ್ ಆಫ್ now also ಪ್ರತಿಯೊಂದು ನಾನು ಮುಂಚೆ ಮಾಡಿರೋ ಸ್ಟೇಷನಲ್ಲಿ ಗಲಾಟೆ ಆದರೆ ನನ್ನನ್ನು ಕರೆಸ್ತಾರೆ, ಅದು ಭಾಳ ಖುಷಿ ಕೊಡ್ತದೆ ನನಗೆ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಸೊ ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು ಅಂತ ಒಂದು ಒಳ್ಳೆ ಫೀಲಿಂಗ್ ಬರ್ತದೆ. ಅದ್ರ ಜೊತೆ ಇನ್ನೂ ಸಾಕಷ್ಟು ಕೇಸಸ್ ಇದೆ, ಸಾಕಷ್ಟು ಇಂಟರ್ಸ್ಟೇಟ್ ಕ್ರಿಮಿನಲ್ಸ್ಗೆಲ್ಲ ಅರೆಸ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಭಾಳ there are many cases.
Okay ಹಾಂ, ಯಾಕಂದ್ರೆ ಎಲ್ರಿಗೂ ಅದೊಂದು ಆಸೆ ಇದ್ದೇ ಇರುತ್ತೆ, ಕುತೂಹಲ ಇದ್ದೇ ಇರುತ್ತೆ.
Yes
so ಇವ್ರ ಕೆಲಸ ಹೆಂಗಿರುತ್ತೆ, ಯಾವ ರೀತಿ ಮಾಡ್ತಾರೆ. ಯಾಕಂದ್ರೆ ಸರ್ವೇ ಸಾಮಾನ್ಯವಾಗಿ ಮಾತಾಡೋದು ಬೇರೆ, ಬಟ್ ಅಲ್ಲಿ ಇದ್ದುಕೊಂಡು ನೀವು ಹೇಳಿದ್ರಿ ಒಂದು villagers complete ಒಂದು ಇಡೀ ಹಳ್ಳಿನ ಎದುರಾಕೊಳ್ಳೋದು ಅಥವಾ ಆ ಒಂದು ಸಿಚುವೇಶನ್ ಅಲ್ಲಿ ಆಚೆ ಬಂದು ಅವನ್ನ ಕರ್ಕೊಂಡು ಬರೋದು ಕೂಡ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ಫೀಲ್ಡಿಗೆ ಹೋಗೋರಿಗೆ, ಅದರಲ್ಲೂ ಎಸ್ಪೆಷಲ್ ಆಗಿ ಅಂತ.
yes ಬರೋದು yes definitely
ಇದರ ಅರಿವು ಇತ್ತ ನಿಮಗೆ ಮುಂಚೆ, ಈ ಹೋದ್ಮೇಲೆ ಇದರೆಲ್ಲ ಚಾಲೆಂಜಸ್ ಬರುತ್ತೆ ಅಂತ?
ಇತ್ತು ಮೇಡಮ್, ಬಟ್ ಫಿಲ್ಮಲ್ಲಿ ಏನು ನೋಡಿರ್ತಿದ್ವಿ ಆ ಥರ ಇತ್ತು.
ಹಾ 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 ಹಾ
ಆಗಲೇ ನಾನು ಹೇಳಿದಾಗೆ ಇನಿಷಿಯಲ್ ಡೇಸಲ್ಲಿ ಒಂಥರ ಫಿಲ್ಮಿ ಇದರಲ್ಲೇ ನಾವು ಆ ಮೋಡಲ್ಲೇ ಇರ್ತಿದ್ವಿ.
ಇರ್ತಾ ಇದ್ವಿ.
ಪಬ್ಲಿಕ್ ಯಾರಾದರೂ ಬಂದರೆ ರೂಢಾಗಿ ಬಿಹೇವ್ ಮಾಡೋದು, ಒಂಥರ ನಾನು ಪಿ ಎಸ್ ಐ ಇದ್ದೀನಿ ಅನ್ನೋದು ಒಂದು ಗತ್ತು ಗಮ್ಮತ್ತು ಅನ್ಬೋದು ಅಥವಾ ಒಂದು ಆ್ಯಟಿಟ್ಯೂಡ್ ಅನ್ಬೋದು.
ಹಾ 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 ಹ್ಮ್ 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 ಹಾ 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 ಹ್ಮ್ ಹ್ಮ್
ಮುಂದೆ ನಾನು ಒಂದು ಎಂಟತ್ತು ವರ್ಷ ಸರ್ವೀಸ್ ಆದಂಗೆ ಆಮೇಲೆ ಸಾಕಷ್ಟು ಸೀನಿಯರ್ ಆಫೀಸರ್ಸ್ ಗೈಡ್ ಮಾಡ್ತಿದ್ರು, ಇದೊಂದು ಸರ್ವಿಸ್ ಓರಿಯೆಂಟೆಡ್ ಜಾಬು, ನಾವು ಒಳ್ಳೆಯವ್ರಿಗೆ ಒಳ್ಳೇದು ಮಾಡಬೇಕು, criminals hardly point one percent ಇರ್ತಾರೆ ಸೊಸೈಟಿಯಲ್ಲಿ.
ನಿಜ.
So rest of the ninety nine point ninety nine percent ಎಲ್ಲ ಒಳ್ಳೆಯ ಜನ ಇರ್ತಾರೆ.
ಹ್ಮ್
ಅವ್ರಿಗೆ ನಾವು ಪೊಲೀಸರು ಕೆಟ್ಟವ್ರಂತ ಏನು ಭಾವನೆ ಇದೆ ಅದನ್ನು ಕಡಿಮೆ ಮಾಡ್ಬೇಕಂತೇಳಿ <clears throat> ಲಾಸ್ಟ್ ಎಂಟತ್ತು ವರ್ಷದಿಂದ ನಮ್ಮ ಡಿಪಾರ್ಟ್ಮೆಂಟ್ದೇ ಕಾನ್ಸೆಪ್ಟ್ ಇದೆ, ಪೀಪಲ್ ಫ್ರೆಂಡ್ಲಿ ಪೊಲೀಸ್ ಅಂತ.
ಹಾ ಹೌದು ಹೌದು
ಸೊ ಇವಾಗ ಹೊಸ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ, ಮನೆ ಮನೆಗೆ ಪೊಲೀಸ್ ಅಂತ.
ಕರೆಕ್ಟ್.
ಸೊ ಆ ಆ್ಯಂಗಲಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ, ಒಳ್ಳೆ ರಿಸಲ್ಟ್ಸ್ ಬಂದಿದೆ. ಆಮೇಲೆ ನಾವು ಮೊದಲು ಸಡನ್ನಾಗಿ ಅಗ್ರೆಸಿವ್ ಆಗ್ತಿದ್ವಿ, ಬೈಯೋದು ಹೊಡೆಯೋದು ಈ ಥರ ಎಲ್ಲ.
ಹ್ಮ್ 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 ಹ್ಮ್
ಅದು ಸ್ವಲ್ಪ ಕಡಿಮೆ ಆದದ್ದಕ್ಕೆ ನಮ್ಮ ಮೆಂಟಲ್ ಹೆಲ್ತು ನಮ್ಮ ಫಿಸಿಕಲ್ ಹೆಲ್ತು ಸಹ ಒಂದು ಒಳ್ಳೆಯ ಸಿಚುವೇಷನ್ ಇರ್ತದೆ.
ಎಕ್ಸಾಕ್ಟ್ಲಿ ಅಲ್ವಾ? ನೋಡಿ, ಇದು ಅವ್ರ ಮೇಲೆ ಪರಿಣಾಮ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಗಳ ಏನೋ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ.
ಎಕ್ಸಾಕ್ಟ್ಲಿ, ಡೆಫಿನೆಟ್ಲಿ. ಈಗ ನಾನು ಒಬ್ರಿಗೆ ಬೈತೀನಂದರೆ ಮೊದಲು ನನ್ನ ಬಾಯಿ ಹೊಲಸಾಗ್ತದೆ.
ಅದನ್ನ ಬಹುಶಃ ಹೌದು
ಸೊ ಬೈಲೇಬೇಕು, ಬೈಯೋದಿಲ್ಲ ಹೊಡೆಯೋದಿಲ್ಲ ಅಂದರೆ ಪೊಲೀಸ್ ಕೆಲಸ ಆಗಲ್ಲ. ಬಟ್ ಯಾರಿಗೆ ಬೈಬೇಕು ಯಾರಿಗೆ ಹೊಡಿಬೇಕು ಅಂಥವ್ರಿಗೆ ಮಾತ್ರ ಮಾಡ್ತಾಯಿದ್ದೀವಿ.
ಆಗಲ್ಲ. ಹ್ಮ್ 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 ಹಾ
ಒಳ್ಳೆಯ ಜನಕ್ಕೆ ಸಾಕಷ್ಟು ಎಲ್ಲರೂ ಒಳ್ಳೆಯವರು ಇರ್ತಾರೆ, ಅಂಥವ್ರಿಗೆ ಪೊಲೀಸ್ ಬಗ್ಗೆ ಒಂದು ವಿಶ್ವಾಸ ಬರೋ ಥರ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಹ್ಮ್ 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 ಓಕೆ. ಈ ಕ್ರೀಡೆಯಲ್ಲಿ ಆಸಕ್ತಿ, ನೀವು ಹೇಳಿದ್ರಿ ಒಂದು ವೆಯ್ಟ್ ಲಾಸ್ ಜರ್ನಿ ಇತ್ತು ನಿಮ್ಮ ಲೈಫಲ್ಲಿ ಅಂತ. ಇದು ಸುಮ್ಮನೆ ಎಷ್ಟು ಮಾತಾಡಿದಷ್ಟು ಸುಲಭ ಅಲ್ಲ, ಬಟ್ ಆದ್ರೆ ನೀವು ಇದ್ರ ಜೊತೆ ಜೊತೆಗೆ ಒಂದು ಪ್ರವೃತ್ತಿ ಅಂತ ಕ್ರೀಡಾ ಮನೋಭಾವದಿಂದ ಒಂದಷ್ಟು ಆಸಕ್ತಿ ಬೆಳೆಸ್ಕೊಳ್ತೀರಿ. ಸೈಕಲಿಂಗ್ ಆಗಿರಬಹುದು, ಈಜೋದಾಗಿರಬಹುದು, ಹಲವಾರು ವಿಚಾರಗಳಲ್ಲಿ ತೊಡಗಿಸ್ಕೊಳ್ತೀರಿ. ಯಾವುದೋ ಒಂದು ವಿಷಯ ಅನ್ನೋದು ಇಲ್ಲವೇ ಇಲ್ಲ. ಹೆಂಗೆ ಇದು ಮಲ್ಟಿಪಲ್ ಇದರಲ್ಲಿ ಹೇಗೆ ತೊಡಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು? ಫಸ್ಟು ಕ್ರೀಡೆ ಅಂತ ಬಂದಾಗ ಸ್ಪೋರ್ಟ್ಸ್ ಯಾವುದಕ್ಕೆ ಫಸ್ಟ್ ನೀವು ಅಟೆಂಡ್ ಆಗಿದ್ದು ಅಂತ?
ನಾನು ಫಸ್ಟ್ ಮೇಡಮ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಪ್ರಮೋಷನ್ ಆದ ನಂತರ ಒಂದು ಹತ್ತು ಕೆ ಜಿ ವೇಟ್ ಕಡಿಮೆ ಮಾಡ್ಬೇಕಂತ I started with ರನ್ನಿಂಗ್.
ಹಾ ಹಾ ಓಕೆ.
ಆವಾಗ ಒಂದು ಟಪ್ ಮ್ಯಾನ್ ಅಂತ ಒಂದು ಕಂಪ್ನಿ ಇದೆ ಇಂಡಿಯಾ ಲೆವೆಲಲ್ಲಿ, ಸಿಮ್ಲಾದಲ್ಲಿ ಹೋಗೆಲ್ಲ ನಾನು ರನ್ ಮಾಡಿದೆ, ಗೋವಾ ಸಿಮ್ಲಾ.
ಹ್ಮ್ ಹ್ಮ್
ಅದ್ರ ಜೊತೆ ಸಾಕಷ್ಟು ಜನ ಫ್ರೆಂಡ್ಸ್ ಸಿಕ್ಕರು. ಆಮೇಲೆ ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ವರ್ಲ್ಡ್ ಟೂರ್ ಹೋಗಿದ್ದೆ. ನಾನು ನಮ್ಮ ಪೊಲೀಸ್ ಆಫೀಸರ್ಸು ಚನ್ನಬಸವಣ್ಣ ಅಂತೇಳಿ ಈಗ ಕರ್ನಾಟಕ ಪೊಲೀಸ್ ಅಕಾಡೆಮಿ ಡೈರೆಕ್ಟರ್ ಇದ್ದಾರೆ, I P S officer ಈಗ ಅವರು, ಇನ್ನೊಬ್ಬರು ಇನ್ಸ್ಪೆಕ್ಟ್ರು ಮತ್ತು ನನ್ನ ಮೂರು ಜನ ಫ್ರೆಂಡ್ಸು.
hmm hmm ಹ್ಮ್
ಬೈ ರೋಡ್ ನಾವು ಫಾರ್ಟಿ ಡೇಸ್ ಅಡ್ವೆಂಚರ್ ಟ್ರಿಪ್ ಹೋಗಿದ್ದೀವಿ ಕಾರಲ್ಲಿ, ಸೆಂಟ್ರಲ್ ಏಷ್ಯಾ ಮತ್ತು ಯುರೋಪು.
ಹಾ ಓಕೆ.
ಅಲ್ಲಿ ಹೋಗಿ ಬಂದ ನಂತರ ನನ್ನ ಲೈಫ್ ಸ್ಟೈಲ್ ಕಂಪ್ಲೀಟ್ಲಿ ಚೇಂಜ್ ಆಯಿತು.
ಹ್ಮ್ ಹ್ಮ್
because ಅಲ್ಲಿ ಯಾವ ಥರ ಅವ್ರು ಕೆಲಸ ಮಾಡ್ತಾರೆ, ಹೆಲ್ತ್ ಬಗ್ಗೆ ಅವ್ರ ಪ್ರಯಾರಿಟಿ ಏನಿದೆ, ನೈಂಟಿ ನೈನ್ ಪರ್ಸೆಂಟ್ ಅವ್ರ ಹೆಲ್ತು. ನಮ್ಮಲ್ಲಿ ಹೆಂಗಿದೆ ನಮ್ಮ ಕಂಟ್ರಿಯಲ್ಲಿ ಅಥವಾ ನಮ್ಮ ಒಂದು ಹಾಂ ಲೀಸ್ಟ್ ಹೆಲ್ತ್ ಬಗ್ಗೆ ಓನ್ಲಿ ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು, ಈ ಮೈಂಡ್ಸೆಟ್ ಇರ್ತದೆ.
ಕರೆಕ್ಟ್. ಲೀಸ್ಟ್ ಹೆಲ್ತ್ ಅನ್ನೋದು. ಹೌದು, ನಿಜ.
ಸೊ ಅದು ನಂದು ಕಡಿಮೆ ಆಯಿತು. ಸೊ ನೈನ್ಟೀನಲ್ಲೇ ನಾನು ಹಾಫ್ ಐರನ್ ಮ್ಯಾನು ಇದೆಲ್ಲ ಡಿ ಮಾಡಿದೆ. ಸೊ ಅವಾಗಿನ D G Neelamani Raju madam ನನಗೆಲ್ಲ ಭಾಳ ಸಪೋರ್ಟ್ ಮಾಡಿ ವಿತ್ ಫೈನಾನ್ಷಿಯಲ್ ಸಪೋರ್ಟ್ ಆಲ್ಸೋ.
ಹ್ಮ್ ಹ್ಮ್ ಓಹೋ ಹೋ.
ಅದರ ನಂತರ ನಾನು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಐರನ್ ಮ್ಯಾನ್ ಮಾಡಿದೆ. Then ಅದೇ ವರ್ಷ ಕಾಶ್ಮೀರ್ ಟು ಕನ್ಯಾಕುಮಾರಿ ಸೈಕ್ಲಿಂಗ್ ಮಾಡಿದೆ.
ಹ್ಮ್ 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 ಹೌದು.
ಹೌದು.
ಸೊ ಅದರ ನಂತರ ಸಾಕಷ್ಟು ಇವೆಂಟ್ಗಳನ್ನ ಮಾಡಿ ಎರಡು ವರ್ಷ ಗ್ಯಾಪ್ ಆಗಿತ್ತು ಮೇಡಮ್ ನಂದು.
ಹ್ಮ್ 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 ಹ್ಮ್.
ಫೀಲ್ಡಲ್ಲಿದ್ದೆ, Hubli ರೂರಲ್ ಪೊಲೀಸ್ ಸ್ಟೇಷನ್ ಇವಾಗಲೂ ಇದ್ದೀನಿ.
ಹಾ ಹಾ.
ಸೊ ಅದಕ್ಕೆ ಈಗೂ ಏನಾದರೂ ಮಾಡಬೇಕಂತ ನಾನು ಡಿಸೈಡ್ ಮಾಡಿ, ಯಾರು ಯಾವುದೂ ಮಾಡಿಲ್ಲ ನಮ್ಮ ಇಲಾಖೆಯಲ್ಲಿ ಅಂತೇಳಿ ನಾನು ನೋಡಿಕೊಂಡಾಗ ಈ ಸ್ವಿಮ್ಮಿಂಗಲ್ಲಿ ಯಾವುದು ಲಾಂಗ್ ಡಿಸ್ಟೆನ್ಸ್ ಯಾರು ಮಾಡಿರಲಿಲ್ಲ.
ಹ್ಮ್ ಹ್ಮ್. ಹಾ ಹಾ.
ಸೊ ಅವಾಗ ಒಂದು ರಿಲೇ ಟೀಮ್ ಮಾಡ್ಕೊಂಡ್ವಿ ನಾವು ಆರು ಜನರದ್ದು. ಆ ರಿಲೇ ಟೀಮ್ ಮುಖಾಂತರ ಒಂದು ಇಂಡಿಯಾ ಟು ಶ್ರೀಲಂಕಾ ರಾಮ್ ಸೇತು ಮೂಲಕ ಅದನ್ನು ಒಂದು twenty eight eight twenty eight kilometre ಸ್ವಿಮ್ಮನ್ನು ನಾವು ಮಾಡಿದ್ವಿ six members.
ಹ್ಮ್ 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 ಹ್ಮ್.
After one month ಅಂದರೆ ಲಾಸ್ಟ್ ಜೂನಲ್ಲಿ ಫೇಮಸ್ ಇಂಗ್ಲೀಷ್ ಚಾನಲ್ ವರ್ಲ್ಡಲ್ಲೇ ಅತಿ ಟಫೆಸ್ಟ್ ಸ್ವಿಮ್ ಅದು, cold water swim, England to France.
ಹಾ. Okay.
It is straight line, it is thirty six kilometre. But ನಾವು ಸ್ವಿಮ್ ಮಾಡಬೇಕಾದ್ರೆ ಒಂದು ಸ್ಟ್ರೇಟ್ ಹೋಗ್ಲಿಕ್ಕಾಗಲ್ಲ, ಅಲಾಂಗ್ ವಿತ್ ಕರೆಂಟ್ಸು ವೇವ್ಸು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹೌದು ಹೌದು. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಟೋಟಲ್ ನಾವು ಮಾಡಿದ swim distance forty eight point five kilometres ಇತ್ತು, ತರ್ಟೀನ್ ಪಾಯಿಂಟ್ ತರ್ಟಿ ಸೆವೆನ್ ಅವರ್ಸಲ್ಲಿ ಸಿಕ್ಸ್ ಮೆಂಬರ್ಸು.
ಓಹೋ.
ನಮ್ಮ ಟೀಮ್ ವಿಶೇಷ ಅಂದರೆ ನಮ್ಮ team name is Pride of India ಅಂತ.
ಓಕೆ.
ವಿಶೇಷ ಅಂದರೆ ಇಬ್ಬರು ಪ್ಯಾರಾ ಅಥ್ಲೀಟ್ಸ್ ನಮ್ಮ ಟೀಮಲ್ಲಿದ್ದರು, ಒಬ್ಬರು I A S officer ಇದ್ದರು.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಸೊ ಆರು ಜನರ ಟೀಮು ಈ ಒಂದು ಜರ್ನಿಯನ್ನು ನಾವು ಮಾಡಿದ್ವಿ.
ಭಾಗವಹಿಸಿದ್ದು. ಹ್ಮ್ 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 ಹ್ಮ್.
ಸೊ ಲೈಫಲ್ಲೇ ಬೆಸ್ಟ್ ಮೂಮೆಂಟ್ ಅಂತ ಹೇಳ್ಬೋದು ಅದನ್ನು.
ಓಕೆ. ಈ ಅಲ್ಲಿ ಏನ್ ಚಾಲೆಂಜಸ್ ಇತ್ತು, ಹೆಂಗಿರ್ತಾ ಇತ್ತು? ಸೊ ನೀವು ಹೆಂಗ್ ಪ್ರಿಪೇರ್ ಆಗಿದ್ರಿ ಅದಕ್ಕೆ?
ಮೇಡಮ್, ಆ ಒಂದು ವರ್ಲ್ಡಲ್ಲಿ ಏನೀಗ ಸೆವೆನ್ ಸಮಿಟ್ಸ್ ಅಂತಿದೆ ಮೌಂಟೇನ್ದು, ಅದೇ ಥರ ಸಿಯಲ್ಲಿನೂ ಸೆವೆನ್ ಸಮಿಟ್ಸ್ ಅಂತಿದೆ, ಸೆವೆನ್ ಸಿ ಚಾಲೆಂಜ್ ಅಂತ.
ಹ್ಮ್ ಹ್ಮ್. ಹೌದು ಹೌದು. ಓಹೋ. ಓಕೆ.
ಅದರಲ್ಲಿ ಅತಿ ಟಫ್ ಇರೋದೇ ಇದು, because cold water.
ಹ್ಮ್ ಹೌದು.
ಇದರಲ್ಲಿ ಹೈಪೋಥರ್ಮಿಯಾ ಆಗಿ ಅಫಿಷಿಯಲಿ ಸುಮಾರು officially I think around thirty plus ಜನ ಸತ್ತಿದ್ದಾರೆ during swim.
Okay.
So body ಪೂರ ಕೋಲ್ಡ್ ಆಗ್ತದೆ, ಒಂದು ಐದತ್ತು ನಿಮಿಷಕ್ಕೆ ನೀವು ಟಾಲ್ರೇಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಅಂಥದ್ರಲ್ಲಿ ನಾವು ಸಿಕ್ಕಾಪಟ್ಟೆ ಲಾಂಗ್ ಡಿಸ್ಟೆನ್ಸ್ ತಯಾರಿ ನಾವು ಐಸ್ ಬಾತ್ ಮಾಡ್ತಿದ್ವಿ ಮೇಡಮ್.
ಹೆಂಗ್ ತಯಾರಿ ಎಲ್ಲ ಏನಿರ್ತಾ ಇತ್ತು ನಿಮ್ಗೆ? ಹ್ಮ್ ಹ್ಮ್.
ಒಂದು ದೊಡ್ಡ ಸಿಂಟೆಕ್ಸ್ ಡಮ್ಮನ್ನು ಕಟ್ ಮಾಡಿ, ನಾನು ನನ್ನ ಜೊತೆ ಅಮನ್ ಶಾನ್ಬಾಗ್ ಅಂತ ಬಂದಿದ್ದರು, ಧಾರವಾಡ ಮೆಡಿಕಲ್ ಸ್ಟೂಡೆಂಟ್ ಅವರು.
ಹ್ಮ್ ಹ್ಮ್. ಓಕೆ.
ಸೊ ಅವರು ನಾನು ಮೊದಲು ಹತ್ತು ನಿಮಿಷ ಹದಿನೈದು ನಿಮಿಷ ಕೂಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್.
So then half an hour ಕೂಡ್ತಿದ್ವಿ, temperature control ಮಾಡ್ತಿದ್ವಿ, ಟೆನ್ ಡಿಗ್ರಿ ಟ್ವೆಲ್ ಡಿಗ್ರಿ ಆ ಥರ ಟೆಂಪ್ರೇಚರ್ ಕಂಟ್ರೋಲ್ ಮಾಡಿ ಆ ಒಂದು ಸಿಂಟೆಕ್ಸ್ ಟ್ಯಾಂಕಲ್ಲಿ ಕೂತ್ಕೊಂಡು ಅದನ್ನು ಬಾಡಿ ಅಡಾಪ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್.
It was crazy journey, ಒಂಥರ ಹುಚ್ಚರ ಜರ್ನಿ ಅಂತ ಹೇಳ್ಬೋದು.
okay.
<laughs> ಸೊ ಅದನ್ನು
ಅಲ್ಲ, ಈಗ ಒಂದು ಅಂದ್ರೆ ಎಲ್ಲರೂ ಕೇಳೇ ಕೇಳ್ತಾರೆ ಅನ್ಸುತ್ತೆ ಈ ಸಂದರ್ಭದಲ್ಲಿ, ಎಲ್ಲ ಇದೆ, ಇದು ಯಾಕೆ ಈ ತರದ ಒಂದು ಅಡ್ವೆಂಚರು, ಈ ಈ ಇದ್ರ ಆಸಕ್ತಿ ಯಾಕೆ, ಇಷ್ಟೊಂದು ಲೈಫ್ ರಿಸ್ಕ್ ಮಾಡ್ಕೊಂಡು ಯಾಕೆ ಅನ್ನೋ ಪ್ರಶ್ನೆ ಕೇಳ್ತಿರ್ತಾರೆ ಅನ್ಸುತ್ತೆ.
ಎಕ್ಸಾಕ್ಟ್
ಸೊ
ಬೇರೆದವ್ರು ಕೇಳೋದಲ್ಲ ಮೇಡಮ್, ಈ ಕ್ವಶನ್ ನನಗೆ ನಾನೇ ಸುಮಾರು ನೂರು ಸರಿ ಕೇಳ್ಕೊಂಡಿದ್ದೀನಿ.
ಓಕೆ.
ಐರನ್ ಮ್ಯಾನ್ ಜರ್ನಿ ಟೈಮಲ್ಲಿರ್ಬೋದು, ಕಾಶ್ಮೀರ್ ಟು ಕನ್ಯಾಕುಮಾರಿಯಲ್ಲಿ ಒಂದು ಹೇಳಲಿಕ್ಕೆ ಬೇಜಾರು ಅನಿಸ್ತದೆ.
ಹಾ.
ನಿನ್ನೆಗೆ ಪುನೀತ್ ಅವ್ರ ಡೆತ್ತಾಗಿ ನಾಲ್ಕು ವರ್ಷ ಆಯಿತು.
ಹೌದು ಹೌದು ಹೌದು.
ಅವ್ರು ನನ್ನ close friend.
Hmm hmm hmm.
Twenty eighth October twenty twenty ಒನ್ಗೆ ನಾವಿಬ್ಬರು ವಿಡಿಯೋ ಕಾಲಲ್ಲಿ ಮಾತಾಡಿದ್ದೀವಿ.
ಓಹೋ.
ನೈಟ್ ಮಾತಾಡಿ ಮಾರ್ನಿಂಗ್ ಅವರು ನನ್ನ ಬಗ್ಗೆ ಒಂದು ಎಲ್ಲ ಸೋಷಿಯಲ್ ಮೀಡಿಯಾಕ್ಕೆ ಒಂದು ಬೈಟ್ ಕೊಡೋರಿದ್ದರು.
ಹ್ಮ್ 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 ಹ್ಮ್.
ನೆಕ್ಸ್ಟ್ ಡೇ ಅವ್ರ ಡೆತ್ ಆಯಿತು. ನಾನು ಡ್ರಾಪ್ ಮಾಡಿ ಪಂಜಾಬಿಂದ ವಾಪಸ್ ಬಂದು ಬೆಂಗಳೂರಿಗೆ ಬಂದು ಅವ್ರ ಫ್ಯೂನರಲ್ ಅಟೆಂಡ್ ಮಾಡಿ ವಾಪಸ್ ಹೋದೆ, ನನ್ನ ಹೆಲ್ತ್ ಅಪ್ಸೆಟ್ ಆಗಿಬಿಡ್ತು.
ಓಕೆ. ಹ್ಮ್ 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 ಹ್ಮ್.
ಸೊ ನಾನು ಬಿಡದೆ ಮತ್ತೆ ನೆಕ್ಸ್ಟ್ ಒನ್ ಮಂತಲ್ಲೇ ಆ ಒಂದು ಜರ್ನಿಯನ್ನು three thousand six fifty kilometre cycling ಮಾಡಿ ಹದಿನೆಂಟು ದಿವಸದಲ್ಲಿ ಅದು ನಾನು ಪುನೀತ್ ಅವರಿಗೆ ಅರ್ಪಣೆ ಮಾಡಿದೆ.
ಹ್ಮ್ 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 ಹ್ಮ್
ಯಾಕೆ ಸ್ಮಾಲ್ ಒಂದು ನಮ್ಮ ಕಡೆಯಿಂದ ಒಂದು ಅಂಥ ಒಂದು ದೊಡ್ಡ ವ್ಯಕ್ತಿಗೆ ಟ್ರಿಬ್ಯೂಟ್ ಅಂತ.
ವೆರಿ ನೈಸ್, ಕರೆಕ್ಟ್, ಟ್ರಿಬ್ಯೂಟ್ ಅಂತ. ಹ್ಮ್ ಹ್ಮ್ ಹ್ಮ್
ಸೊ ನೀವು ಇಂಥ ಒಂದು ಟೈಮಲ್ಲಿ ನಾನು ಭಾಳ ಹಂಡ್ರೆಡ್ ಟೈಮ್ಸ್ ಕ್ವಶನ್ ಮಾಡ್ಕೊಂಡಿದ್ದೀನಿ, ಇದು ಯಾಕೆ ಬೇಕು, ಇಷ್ಟು ಪನಿಷ್ಮೆಂಟ್ ಯಾಕೆ ಬೇಕು, ಹೆಲ್ತಿಗೆ ಎಷ್ಟು ಬೇಕು ಅಷ್ಟು ಮಾಡ್ಬೋದಲ್ಲ ಅಂತ.
ಹಾ ಹಾ
ಅಗೇನ್ ಅದೊಂದು ಏನೋ ಒಳಗಡೆ ಇರ್ತದಲ್ಲ ಮೇಡಮ್, ಮಾಡಬೇಕು.
ಇಲ್ಲ ಇಲ್ಲ, ನಿಮ್ಮ ಒಂದು ಅಚೀವ್ಮೆಂಟು ನಿಜಕ್ಕೂ ಬಹಳಷ್ಟು ಜನಕ್ಕೆ ಸ್ಫೂರ್ತಿ ಆಗುತ್ತೆ, ಹಿಂಗೂ ಮಾಡಬಹುದು, ಇರಬಹುದು ಅಂತೇಳಿ ಅನೇಕ ಜನ ಅಥ್ಲೀಟ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳನ್ನ ಕೊಡ್ತಾ ಇದ್ದಾರೆ. ಸೊ ನೀವು ಇಂತಹ ಒಂದು ಕೆಲಸದಲ್ಲಿ ಇಟ್ಕೊಂಡು ಸಮಾಜ ಸೇವೆ ಜೊತೆಗೆ, ಅಂದ್ರೆ I mean ಜನರ ಸೇವೆ ಜೊತೆ ಜೊತೆಗೆ ಈ ಕ್ರೀಡೆಯಲ್ಲಿ ಸಾಹಸ ಅಥವಾ ಸಾಹಸ ಕ್ರೀಡೆ, ಇದು ಬರೀ ಕ್ರೀಡೆ ಅಲ್ಲ, ಸಾಹಸ ಕ್ರೀಡೆ ಅಂತ ಹೇಳ್ಬೋದು.
ಕ್ರೀಡೆ, ಎಸ್,
ಸೊ ಇದರಲ್ಲಿ ಅಚೀವ್ಮೆಂಟ್ ಮಾಡ್ತಾ ಇರೋದು ಅನೇಕರಿಗೆ ಸ್ಫೂರ್ತಿ ಆಗತ್ತೆ ಅನ್ನೋದು. ಈ ಸೈಕಲ್ ಜಾಥಾ ಬಗ್ಗೆ ಹೇಳಿದ್ರಿ, ಸೈಕಲ್ ಜರ್ನಿ, ಯಾಕಂದ್ರೆ ಕಾಶ್ಮೀರದಿಂದ ಕನ್ಯಾಕುಮಾರಿ, ಕನ್ಯಾಕುಮಾರಿ ಟು ಕಾಶ್ಮೀರ ಅಂತಂದ್ರೆ ಅದು not that easy.
ಕನ್ಯಾಕುಮಾರಿ
ಅದರಲ್ಲಿ ಇದ್ದ ಚಾಲೆಂಜಸ್ ಏನು, ಅದನ್ನ ಹೇಗೆ ತಗೊಂಡ್ರಿ ನೀವು?
ಒಂದು ವೆದರ್ ಪ್ರಾಬ್ಲಮ್ ಮೇಡಮ್.
ಹಾ
ಫಸ್ಟ್ ನಾವು ಪ್ಲ್ಯಾನ್ ಮಾಡಿದಾಗ ಅಕ್ಟೋಬರಲ್ಲಿ, ಯೂಶ್ವಲಿ ಅಕ್ಟೋಬರ್ is preferable ಒಂದು ವೆದರ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ದು ನವಂಬರ್ ಎಂಡು ಮತ್ತು ಡಿಸೆಂಬರಲ್ಲಿ ನನ್ನ ಜರ್ನಿ ಮುಗೀತು. ಆವಾಗ ರಾಜಸ್ಥಾನ್, ಪಂಜಾಬ್, ಆ ಕಡೆ ಹಿಮಾಚಲ್ ಎಲ್ಲ, ಡೆಲ್ಲಿ ಎಲ್ಲ ಕಂಪ್ಲೀಟ್ ಕೋಲ್ಡ್ ವೆದರು. ಅದಕ್ಕಿಂತ ರಿಸ್ಕಿ is fog.
ಹಾ ಹಾ
ನಮಗೊಂದು ಟೆನ್ ಫಿಫ್ಟೀನ್ ಮೀಟ್ರ್ ಮುಂದೆ ರೋಡೇ ಕಾಣಲ್ಲ. ಸೊ ಹಿಂದ್ಗಡೆ ವೆಹಿಕಲ್ ಬಂದು ಹಿಟ್ ಆಗೋ ಚಾನ್ಸಸ್ ಇರ್ತದೆ, ಎಲ್ಲ ಇರ್ತದೆ. ನನ್ನ ಜೊತೆ ಪ್ರಶಾಂತ್ ಅಂತ, ಪ್ರಶಾಂತ್ ಇಪ್ಪರಿಗೆ ಅಂತ is very famous athlete, ಅವರು ಸಹ ನನ್ನ ಜೊತೆ ಇದ್ರು, ಇಬ್ಬರು ಶೇರ್ ಮಾಡ್ತಿದ್ವಿ.
ಹ್ಮ್ ಹ್ಮ್
ಸೊ ಅದ್ರ ಜೊತೆ ಮಿಡ್ಲಲ್ಲಿ ಅಂದರೆ ನಮ್ಮದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದಲ್ಲಿ ಅಟ್ಮಾಸ್ಫಿಯರ್ ನಮ್ಗೆ ಫೇವ್ರೇಬಲ್ ಇತ್ತು.
ಹಾ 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 ಹೌದು ಹೌದು ಹೌದು
ಅಂದರೆ ನಾವು ನಮಗೆ ಹೆಂಗೆ ರೆಗ್ಯುಲರ್ ಲೈಫ್ ಇದೆ ಆ ಥರ. ಹಾಗೆ ನಾವು ಸೌತ್ ಇಂಡಿಯಾ ಹೋದಂಗೆ ಪರ್ಟಿಕ್ಯುಲರ್ಲಿ ತಮಿಳ್ನಾಡಲ್ಲೆಲ್ಲ ಇಟ್ ವಾಸ್ ಕಿಲ್ ಪೂರಾ ಹಾಟ್ ವೆದರ್ ಕಿಲ್ಲರ್ ಆ ಥರ.
ಕರೆಕ್ಟ್, ಹೌದು. ಹ್ಮ್ ಹ್ಮ್
ಸೊ ಆ ಒಂದು ವೆದರ್ ಭಾಳ ನಮಗೆ ತೊಂದರೆ ಆಯಿತು.
ಹಾಂ ಹಾಂ ಹಾಂ
ಬಟ್ ಅದೊಂದು ಮಿಷನ್ ಕಂಪ್ಲೀಟ್ ಮಾಡಬೇಕು. ಆಮೇಲೆ ನಾವು ಒಂದು ಕಾಸ್ ಇಟ್ಕೊಂಡಿದ್ದೀವಿ, ಸೇ ನೋ ಟು ಡ್ರಗ್ಸ್ ಅಂತ. ಸೊ ಆ drug awareness particularly youth ಸಲುವಾಗಿ ಆ ಒಂದು ಜರ್ನಿಯನ್ನು ಮಾಡಿದ್ವಿ.
ಹೌದು ಹೌದು ಹೌದು, drug awareness program. ಹ್ಮ್
ಸ್ವಲ್ಪ ಕಷ್ಟ ಆಯಿತು, because ನಾನು ಫಸ್ಟ್ ಪುನೀತ್ ಅವ್ರ ಡೆತ್ ಆದಾಗ ಹೆಲ್ತ್ ಅಪ್ಸೆಟ್ ಆಗೋದ್ರಿಂದ ನಾನು ಪ್ರಾಪರ್ ಟ್ರೈನಿಂಗ್ ಇಲ್ಲದೆ ನೆಕ್ಸ್ಟ್ ಹೋದೆ.
okay. ಹ್ಮ್ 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 ಹ್ಮ್
ಒಂಥರ ನಮ್ಮ ಸೈಡಲ್ಲಿ ಹುಂಬ್ತನ ಅಂತೀವಿ, ಆ ಮೈಂಡ್ಸೆಟ್ ಇಟ್ಕೊಂಡು ನಾನು ಫಿನಿಶ್ ಮಾಡಲೇಬೇಕು ಅಂತ ಹೋದೆ.
ಓಹೋ ಹೋ, ಹೌದು. ಹಾಂ ಹಾಂ. ಸೊ ಇನಿಷಿಯಲಿ ಕಷ್ಟ ಆದರೂ ಆಮೇಲೆ ಮತ್ತೆ ಪಿಕಪ್ ಆಯಿತು.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಅದನ್ನು ಮಾಡಿದ್ವಿ.
ಹ್ಮ್ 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 ಓಕೆ.
ಸೊ ಮನೆಯೆಲ್ಲ ಮದರು ಮಿಸ್ಸಸ್ನಾಗ ನೈಟ್ ಮಲಗ್ತಿರ್ಲಿಲ್ಲ ನಾನು.
ನಾನೀಗ ಅದನ್ನೇ ಕೇಳೋಣ ಅಂತ ಅನ್ಕೊಳ್ತಾ ಇದ್ದೆ, ಫ್ಯಾಮಿಲಿ ಸಪೋರ್ಟ್ ಹೆಂಗಿತ್ತು ಇದಕ್ಕೆ?
ಅವ್ರು ಇಲ್ಲ, ಅವ್ರು ಬೈತಿದ್ರು. ನಂದು ನೆಕ್ಸ್ಟ್ ಇಯರ್ ಮಾಡ್ಬೇಕಂತ ಡ್ರಾಪ್ ಮಾಡಿದ್ದೆ ಮೇಡಮ್ ಅದನ್ನು.
ಯಾಕಂದ್ರೆ ಹಾ ಹಾ ಹಾ
ಸೊ ನೆಕ್ಸ್ಟ್ ಇಯರ್ ನಾನು ಸ್ಟೇಷನ್ಗೆ ಹೋದರೆ ಫೀಲ್ಡ್ಗೆ ಹೋದರೆ ಆಗಲ್ಲ ಅಂತಿತ್ತು. ಬಂದು ಒಂದು ಟೆನ್ ಡೇಸ್ ನಾನು ಸರಿಯಾಗಿ ಮಣಗಲಿಲ್ಲ, ಡಿಸ್ಟರ್ಬ್ ಆಗ್ತಿತ್ತು.
ಹ್ಮ್ ಹ್ಮ್
ಮಲಗ ಮಲಗಿದಾಗ ಏನೋ ಒಂದು ಅದೇ ತಲೆಯಲ್ಲಿ ವಿಚಾರ ಇರ್ತಿತ್ತು, ನಾನು ಇನ್ಕಂಪ್ಲೀಟ್ ಮಾಡಿದೆ ಇನ್ಕಂಪ್ಲೀಟ್ ಮಾಡಿದೆ ಅಂತ.
ಹ್ಮ್ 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 ಹ್ಮ್
ಸೊ ಅದರಲ್ಲಿ ಫಸ್ಟ್ ಟೈಮ್ ಯೂಶ್ವಲಿ ನನಗೆ ಬೈತಿದ್ರು ನಮ್ಮ ತಾಯಿ ಮತ್ತು ವೈಫು. ಸೊ ಅವರೇ ಸಜೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನೀನು ಮೊದಲು ಹೋಗು ಸೈಕಲ್ ಮುಗಿಸ್ಕೊಂಡು ಬಾ, ಅದನ್ನು ಆಮೇಲೆ ಆರಾಮಿರಂತೆ.
<laughs> ಹಾ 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 ಹ್ಮ್ ಹ್ಮ್ ಹ್ಮ್
ಸೊ ಫ್ಯಾಮಿಲಿ ಸಪೋರ್ಟ್ ಭಾಳ ಇದೆ. ನನ್ನ ಡಯಟಲ್ಲಿ ಇರ್ಬೋದು, ಆಮೇಲೆ ರೆಗ್ಯುಲರ್ ಡೇ ಟು ಡೇ ಎಲ್ಲದರಲ್ಲಿ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಇರ್ಬೋದು.
ಹ್ಮ್
ಸೊ ಭಾಳ ವೆಲ್ ವಿಷರ್ಸ್ ಇದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಇವರೆಲ್ಲರ ಸಪೋರ್ಟ್ಸು ವೆಲ್ ವಿಷರ್ಸಿಂದ I have achieved that feat ಅಂತ ಹೇಳ್ಬೋದು.
Very nice sir. ಈಗ ಒಂದು ಮೇಜರ್ ಟಿಪ್ಸ್ ಹೇಳಲೇಬೇಕು ಈ ಕಾರ್ಯಕ್ರಮದ ಮೂಲಕ. ನೀವು ಅನೇಕರು ನಿಮ್ಮ ಥರನೇ ಡಿಪಾರ್ಟ್ಮೆಂಟಲ್ಲಿರೋರು ಅಥವಾ ಬೇರೆ ಯಾರೇ ಆಗಿರಬಹುದು, ನಿಮ್ಮ ಜರ್ನಿ ಯಾರು ಬೇಕಾದ್ರೂ ಸ್ಫೂರ್ತಿ ತಗೊಂಡು ನಾವು ಹಿಂಗೆ ಮಾಡಬಹುದು ಅಂತ ಚಾಲೆಂಜ್ ತಗೊಳ್ಳುವಂತಹ ಜರ್ನಿ, ಏನು ಟಿಪ್ಸ್ ಹೇಳ್ತೀರಿ, ಏನನ್ನೆಲ್ಲ ಫಾಲೋ ಮಾಡಬೇಕು ಅಂತ ಹೇಳ್ತೀರಿ, ಬೇಸಿಕ್ಸ್ ಅಂತ ಹೇಳೋದಾದ್ರೆ ಅಟ್ಲೀಸ್ಟ್ ಇಷ್ಟಾದರೂ ಮಾಡಿ ಅಂತ.
ಮೇಡಮ್, ಫಸ್ಟು ನಾವೆಲ್ಲರೂ ಚಿಕ್ಕಂದಿನಿಂದ ಕೇಳ್ತಾ ಬಂದಿದ್ವಿ ಹೆಲ್ತ್ is wealth ಅಂತ.
ಹೌದು.
ಸೊ ನಾನು ಅದನ್ನು ಹೇಳ್ತೀನಿ, health is real wealth.
ಹ್ಮ್
ನಾವು ಏನೇ ಆಸ್ತಿ ಮಾಡಲಿ, ಏನೇ ಮಾಡಲಿ, ಸ್ಟೀವ್ ಜಾಬ್ಸ್ ಹೇಳ್ತಾರೆ, ಅವರು ಒಂದು ಡೆತ್ ಬೆಡ್ಡಲ್ಲಿ ಇರ್ತಾರೆ ಹಾಸ್ಪಿಟ್ಲಲ್ಲಿ, ಸ್ಟೀವ್ ಜಾಬ್ಸ್ ಒಂದು ಮಾತು ಹೇಳ್ತಾರೆ, ಅಂದರೆ ಅವ್ರು ಇಂಗ್ಲೀಷ್ನಲ್ಲಿ ಹೇಳೋದು ನಾನು ಕನ್ನಡದಲ್ಲಿ ಹೇಳ್ತೀನಿ.
ಹಾ ಹಾ
ನೀವು ಇವಾಗ ನಿಮ್ಮ ಫುಡ್ಡನ್ನು ಮೆಡಿಸಿನ್ ಥರ ತೊಗೊಂಡ್ರೆ ನಾಳೆ ನೀವು ಮೆಡಿಸಿನ್ ತೊಗೊಳೋದು ತಪ್ಪುತ್ತೆ. ಇಲ್ಲ ನೀವು ಯಾವ ಥರ ಹುಚ್ಚರ ಥರ ತಿಂದರೆ ಅಥವಾ ಪ್ರಾಪರ್ ಡಿಸಿಪ್ಲಿನ್ಡ್ ಫುಡ್ ಇಲ್ಲ, ಪ್ರಾಪರ್ ಡಯಟ್ ಇಲ್ಲ ಅಂದರೆ ನಾಳೆ ನೀವು ಟ್ಯಾಬ್ಲೆಟ್ಸ್ ಅಂದರೆ ಮೆಡಿಸಿನನ್ನು ಫುಡ್ ಥರ ತೊಗೋಬೇಕಾಗ್ತದೆ ಅಂತೇಳಿ.
ಫುಡ್ ತರ.
ಸೊ ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾನು ಅದನ್ನೇ ಪ್ರಮೋಟ್ ಮಾಡ್ತಾಯಿದ್ದೀನಿ.
ಹ್ಮ್ ಓಕೆ
ಇವತ್ತು ಸಾಕಷ್ಟು ನನ್ನ ಫ್ರೆಂಡ್ಸು, ನಮ್ಮ ಸೀನಿಯರ್ ಮತ್ತು ಜೂನಿಯರ್ ಆಫೀಸರ್ಸು ನನ್ನನ್ನು ಫಾಲೋ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಫಾಲೋ ಇನ್ the sense ಅವ್ರಿಗೆ ನಾನು ಗೈಡ್ ಮಾಡ್ತೀನಿ ಕೇಳಿದವ್ರಿಗೆ. ಆಮೇಲೆ ಸಾಕಷ್ಟು ನಮ್ಮ ಸ್ಟಾಫು ಸಹ ಐರನ್ ಮ್ಯಾನ್ ಎಲ್ಲ ಮಾಡಿದ್ರು, ಹಾಫ್ ಐರನ್ ಮ್ಯಾನ್ ಎಲ್ಲ ನಮ್ಮ ಕೊಲೀಗ್ ಆಫೀಸರ್ಸ್ ಮಾಡಿದರು.
ಹಾಂ ಹಾಂ
ಸೊ ಖುಷಿ ಅನಿಸ್ತದೆ ನಮ್ಮಿಂದ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಮೆಸೇಜ್ ಹೋಗ್ತಾಯಿದೆ ಅಂತ.
ಹೌದು.
ಆಮೇಲೆ ಟಿಲ್ ಡೇಟ್ ನಾ ಯಾವತ್ತೂ ನಾನು ಭಾಳ ಅಚೀವ್ ಮಾಡಿದ್ದೀನಿ, ನನಗೆಲ್ಲ ಗೊತ್ತಿದೆ ಅಂತ ನಾನು ಫೀಲ್ ಮಾಡೋಲ್ಲ.
ಹ್ಮ್ ಹ್ಮ್ hmm hmm
Still I am learning, I am learning from somebody and ನನಗೇನು ಗೊತ್ತಿದೆ ಅದನ್ನು ಅವರಿಗೆ ನಾನು ಕೊಡ್ತಾಯಿದ್ದೀನಿ.
ಹ್ಮ್ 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 ಸೊ ನಿಮ್ಮಲ್ಲಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ಸರ್, ಹೌದಾ?
ಎಕ್ಸಾಕ್ಟ್ಲಿ ಮೇಡಮ್.
ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡೋದು?
ಪರ್ಟಿಕ್ಯುಲರ್ಲಿ ನಿದ್ದೆ ಇಂಪಾರ್ಟೆಂಟ್ ಮೇಡಮ್. ಎನಿ ಸ್ಪೋರ್ಟ್ಸ್ ಇರ್ಬೋದು ಅಥವಾ ಯೂಶ್ವಲಿ ಲೈಫಲ್ಲಿ ಭಾಳ ನಿದ್ದೆ ಇಂಪಾರ್ಟೆಂಟ್ ಇದೆ.
ಹಾಂ ಹೌದು. ಹ್ಮ್ ಹ್ಮ್
ನಾವು ಸ್ಪೋರ್ಟ್ಸು ಮತ್ತು ಪ್ರೊಫೆಷ್ನಲಿಸಮ್ ಎರಡೂ ಕಂಟಿನ್ಯೂ ಮಾಡಿದಾಗ ನಂಗೆ ಭಾಳ ಡಿಫಿಕಲ್ಟೀಸ್ ಆಗ್ತಾಯಿತ್ತು, because I have sleep issues.
ಹ್ಮ್ ಹ್ಮ್
So ಅದಕ್ಕೆ ನಾನು ಈ ಎಕ್ಸಿಕ್ಯೂಟಿವ್ ಬಂದಾಗ ಯಾವುದೂ ಸ್ಪೋರ್ಟ್ಸ್ ಮಾಡಲಿಲ್ಲ.
ಓಕೆ
ತಾವು ಹೇಳ್ದಂಗೆ ಸ್ಟ್ರೆಸ್ ಮ್ಯಾನೇಜ್ ಮಾಡಲಿಕ್ಕೆ ಅಗೇನ್ ಸ್ಪೋರ್ಟ್ಸ್ ಭಾಳ ಹೆಲ್ಪ್ ಮಾಡ್ತದೆ. ನಿಮಗೆ ಇಂಟೆನ್ಸಿವ್ ಸ್ಪೋರ್ಟ್ಸ್ ಆಗಲಿಲ್ಲ ಅಂದರೆ ಲೈಟ್ ಸ್ಪೋರ್ಟ್ಸ್ ಲೈಕ್ ಸ್ವಿಮ್ಮಿಂಗ್ ಇರ್ಬೋದು, ಬೇಡ ಯೋಗ ಇರ್ಬೋದು, ಅಟ್ಲೀಸ್ಟ್ ಒಂದು half an hour forty five minutes walk ಇರ್ಬೋದು.
ಹ್ಮ್ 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 ಹಾಂ ವಾಕ್.
ಸೊ ಇದು ಮ್ಯಾಟ್ರ್ ಆಗ್ತದೆ ಸ್ಟ್ರೆಸ್ ಮ್ಯಾನೇಜ್ ಮಾಡಲಿಕ್ಕೆ.
ಹ್ಮ್ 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 ಮ್ಯಾನೇಜ್ ಮಾಡೋದಕ್ಕೆ
And again it is eighty to ninety percent food.
ನಿಜ.
In any sports it is food only which is important.
hmm hmm Okay okay so next ಏನಾದ್ರು ಅಡ್ವೆಂಚರ್ಸ್ ಮಾಡಬೇಕು ಅನ್ನೋ ಪ್ಲ್ಯಾನಿಂಗಲ್ಲಿ ಇದ್ದೀರಾ? ಆ ಪ್ಲ್ಯಾನಿಂಗ್ಸ್ ಏನಾದ್ರು ಕೇಳ್ಕೊಬೋದಾ ನಾವು?
ಇನ್ನು ಬಕೆಟ್ ಲಿಸ್ಟಲ್ಲಿ ಕೆಲವೊಂದು ಕ್ರೇಜಿ ಅಡ್ವೆಂಚರ್ಸ್ ಇದಾವೆ ಮೇಡಮ್.
ಹಾಂ ಹಾಂ
ಸೊ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ಅಂತ ನಮ್ಮ ಇಂಡಿಯಾದ್ದು ಏನು ಒಂದು ಹೈವೇ ಬರ್ತದೆ, which is around six thousand kilometre.
ಓಕೆ ಹಾಂ ಹ್ಮ್
ಅದನ್ನು ಸೈಕ್ಲಿಂಗ್ ಮಾಡುವಂಥ ಆಸೆ ಇದೆ. ಅಲ್ಲಿ ವರ್ಲ್ಡ್ ಫೇಮಸ್ ಒಂದು ಮ್ಯಾರಥಾನ್ ಇದೆ, ಕಾಮ್ರೇಡ್ಸ್ ಅಂತ ಸೌತ್ ಆಫ್ರಿಕಾದಲ್ಲಿ, ಅದು ಇದೆ.
ಓಕೆ
ಆಮೇಲೆ ಮೌ A B C camp, Mount Everest base camp, ಅದನ್ನು ಮಾಡೋ ಆಸೆ ಇದೆ.
ಹೌದು ಹೌದು ಹೌದು. ಹ್ಮ್ ಅನ್ನಪೂರ್ಣ ಬೇಸ್ ಕ್ಯಾಂಪ್.
ಸೊ ಹಾಂ, ಆಮೇಲೆ ವರ್ಲ್ಡಲ್ಲೇ famous fastest and famous marathon Boston marathon, ಅಲ್ಲಿ ಪುನೀತ್ ಅವರು ನಾನು ಹೋಗೋ ಪ್ಲ್ಯಾನ್ ಮಾಡಿದ್ವಿ.
ಹ್ಮ್ ಹೌದು.
ಸೊ ಅವ್ರ ಸಲುವಾಗಿ ಆದರೂ ಅದನ್ನು ಒಂದು ಮಾಡ್ಬೇಕಂತೇಳಿ ನನಗೆ ಆಸೆ ಇದೆ. ಅದನ್ನು ಕಂಪ್ಲೀಟ್ಲಿ ಪುನೀತ್ ಅವರಿಗೆ ಡೆಡಿಕೇಟ್ ಮಾಡಿ, which is very rigorous.
ಹ್ಮ್ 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 Very nice.
ಅದಕ್ಕೆ ನಾವು ಒಂದು ವರ್ಷ ಒಂದೂವರೆ ವರ್ಷ ಹಾರ್ಡ್ ಟ್ರೈನಿಂಗ್ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥದ್ದೊಂದು ನಾಲ್ಕೈದು ಬಕೆಟ್ ಲಿಸ್ಟಲ್ಲಿ ಇದೆ ಮೇಡಮ್, ಮಾಡ್ಬೇಕಂತ ಆಸೆ ಇದೆ.
ಓಕೆ. ಅಂತಿಮವಾಗಿ ಡಿಪಾರ್ಟ್ಮೆಂಟ್ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು ಈ ಥರದ ಜರ್ನಿ ಇದ್ದಾಗ. ಅದ್ರ ಜೊತೆಗೆ ಫ್ಯಾಮಿಲಿ ಸಪೋರ್ಟು ಕೂಡ ಅಷ್ಟೇ ಇಂಪಾರ್ಟೆಂಟು. ಸೊ ಎರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಿ ಅಥವಾ ಅವ್ರು ನಿಮಗೆ ಹೆಂಗೆ ಸಪೋರ್ಟ್ ಮಾಡ್ತಾರೆ?
ಡಿಪಾರ್ಟ್ಮೆಂಟ್ ಸಪೋರ್ಟ್ ತುಂಬ ಇದೆ ಮೇಡಮ್ ನನಗೆ.
ಹಾಂ
ಎಲ್ಲ ನನ್ನ ಯೂನಿಟ್ ಆಫೀಸರ್ಸು, ಆಮೇಲೆ ನಮ್ಮ ಹೆಡ್ ಆಫ್ the department ಆಗಲೇ ಹೇಳಿದಾಗೆ ನೀಲ್ಮಣಿ ರಾಜು ಮೇಡಮ್ ಹಿಡಿದು ನೆಕ್ಸ್ಟು ಪ್ರವೀಣ್ ಸೂದ್ ಸಾಹೇಬರು, ಅದರ ನಂತರ ಅಲೋಕ್ ಮೋಹನ್ ಸಾಹೇಬರು, ಇವಾಗಿನ ಪ್ರೆಸೆಂಟ್ ಡಿ ಜಿ ಸಲೀಂ ಸಾಹೇಬರು, ಪ್ರತಿಯೊಬ್ಬರು ನನಗೆಲ್ಲ ಆ್ಯಂಗಲಲ್ಲಿ ಹೆಲ್ಪ್ ಮಾಡಿದ್ದಾರೆ.
ಹ್ಮ್
ಮತ್ತು ಲಾಸ್ಟ್ ಮಂತ್ ನಾನು ಪ್ರೆಸೆಂಟ್ ಡಿ ಜಿ ನಮ್ಮ ಸಲೀಂ ಸಾಹೇಬ್ರಿಗೆ ಭೇಟಿ ಆಗ್ಲಿಕ್ಕೆ ಹೋದಾಗ ಅವ್ರು ಹೇಳಿದ್ರು, ಇದಕ್ಕಿಂತ ಇನ್ನೊಂದು ದೊಡ್ಡ ಅಚೀವ್ಮೆಂಟ್ ಮಾಡಿ ಬನ್ನಿ ಅಂತ ನನಗೆಲ್ಲ ಫೆಲಿಸಿಟೇಟ್ ಮಾಡಿದರು.
ಹ್ಮ್
ಸೊ ಅದು ಸಹ ನನಗೆ ಮೋಟಿವೇಟ್ ಆಗ್ತದೆ. ಆಮೇಲೆ ಭಾಳ ಯೂನಿಟ್ ಆಫೀಸರ್ಸು ನನ್ನ ಟ್ರೈನಿಂಗ್ ಇರ್ಬೋದು, ಇವನ್ ಫೈನಾನ್ಷಿಯಲಿನೂ ಸಹ ಸಪೋರ್ಟ್ ಮಾಡಿದ್ದಾರೆ.
ಲಾಸ್ಟ್ ಎರಡು ಡಿ ಜಿ ಮತ್ತು I G ಸರು ಮತ್ತು ಮೇಡಮ್ಮು.
Okay. Nice.
So ಅದು ಖುಷಿ ಅನ್ನಿಸ್ತಾ ಇದೆ.
Hmm hmm
And as far as family is concern, ನಾವು ಫಿಟ್ ಫ್ಯಾಮ್ಲಿ ಅಂತ ಹೇಳೋಕ್ಕೆ ಖುಷಿ ಆಗ್ತದೆ.
ಓಕೆ.
ನಾನು ಒಂದು ಸಾರಿ ಈಗ ಬ್ಯುಸಿ ಇದ್ದೀನಿ ಅಂತ ನಾನು ವರ್ಕೌಟ್ ಮಾಡಿಲ್ಲ ಅಂದರು ನಮ್ಮ ತಾಯಿ ಮಾರ್ನಿಂಗ್ ವರ್ ವಾಕಿಂಗ್ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಈವ್ನಿಂಗ್ ಆದರೂ ಮಾಡ್ತಾರೆ.
ಓಹೋ!
ಸೊ ಅವರು ಆಮೇಲೆ ನಮ್ಮ ವೈಫು ಮಾಡ್ತಾರೆ.
ಹ್ಮ್ ಹ್ಮ್.
ಅದಕ್ಕಿಂತ ವಿಶೇಷ ಅಂದರೆ ನನ್ನ ಮಕ್ಕಳು ಇಬ್ಬರೂ ಮಕ್ಕಳು ಒಂದು ಒಳ್ಳೆಯ ಡಿಸಿಪ್ಲಿನ್ಡ್ ಲೈಫಲ್ಲಿ ಹೋಗ್ತಾಯಿದ್ದಾರೆ.
ಹಾಂ, ಹಾಂ.
ಒಬ್ಬ ನೈನ್ತ್ ಇದ್ದಾನೆ, ಒಬ್ಬ ಫಿಫ್ತ್ ಇದ್ದಾನೆ, ರೋನಕ್ ಮತ್ತು ರೋಮಿಲ್ ಅಂತ.
ಹ್ಮ್ ಹ್ಮ್. ಹ್ಮ್.
ಸೊ ಲಾಸ್ಟ್ ಸಂಡೇನೇ ಗೋವಾದಲ್ಲಿ ಒಂದು ಓಷಿಯನ್ ಕಿಡ್ಡು ಮತ್ತು ಹಾಫ್ ಓಷಿಯನ್ ಮ್ಯಾನ್ ಅಂತ ಸ್ವಿಮ್ಮಿಂಗ್ ಆಯಿತು.
ಓಹೋ! ಸೊ ತಂದೆನ್ ಮೀರ್ಸೋ ಮಕ್ಳು ಆಗ್ತಾ ಇದಾರೆ ಹಾಗಾದ್ರೆ.
ಹಂಡ್ರೆಡ್ ಪರ್ಸೆಂಟ್ ಇವಾಗಲೇ ದೊಡ್ಡ ಮಗ ಮೆರ್ಸಿದಾನೆ ಮೇಡಮ್, ನನಗಿಂತ ಸ್ವಿಮ್ಮಿಂಗಲ್ಲಿ ಫಾಸ್ಟ್ ಇದ್ದಾನೆ.
ಹಾ, ಹಾ. ಓಕೆ.
ನನಗೆ ಬಿಲೀವ್ ಮಾಡೋಕ್ಕಾಗ್ತಾಯಿಲ್ಲ, ಅರೇಬಿಯನ್ ಸೀಯಲ್ಲಿ ಸಮುದ್ರದಲ್ಲಿ ಐದು ಕಿಲೋಮೀಟ್ರ್ ಸ್ವಿಮ್ಮಿಂಗನ್ನು ಲಾಸ್ಟ್ ಸಂಡೇ ಮಾಡಿದ್ದಾನೆ ಅವನು.
ಹ್ಮ್. ಓಹೋಹೋ! ಬಹುಶಃ ನೀವೇ ಇನ್ಸ್ಪಿರೇಷನ್ ಅಂತ ಅನ್ಸುತ್ತೆ ಅವ್ರಿಗೆ.
ವಿತ್ ವೆರಿ ಮಾಡ್ತಾಯಿದ್ರೆ ನಾನಿದ್ದೀನಿ, ನನ್ನ ಸಾಕಷ್ಟು ಫ್ರೆಂಡ್ಸ್ ಇದ್ದಾರೆ.
ಹಾ, ಹಾ, ಹಾ.
ಸೊ ಚಿಕ್ಕವನು ಸಹ ಮಾಡ್ತಾಯಿದ್ದಾನೆ, is fifth standard, Romil ಅಂತ.
okay.
ಸೊ ಅವನು ಸಹ ಮಾಡ್ತಾಯಿದ್ದಾನೆ.
ಹ್ಮ್, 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 ಹ್ಮ್.
ಮತ್ತು ಮೊದಲು ನನ್ನ ಮಿಸ್ಸಸ್ ಲಾಸ್ಟ್ ಕೋವಿಡ್ ಟೈಮಲ್ಲಿ ಕಂಟಿನ್ಯೂ ಮ್ಯಾರಥಾನ್ ಎಲ್ಲ ಮಾಡ್ತಿದ್ಲು.
ಹ್ಮ್, ಹ್ಮ್, ಹ್ಮ್.
ಸೊ ಅವಳು ಮಧ್ಯ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇದ್ದದ್ದು ಗ್ಯಾಪ್ ಆಗಿತ್ತು.
ಓಕೆ. ನಿಜ.
Again she also started.
Hmm, hmm, hmm.
So ಮನೆಯಿಂದನೇ start ಮಾಡಿದ್ವಿ fitness journey.
so ಹೌದು, ಹೌದು. ಫಿಟ್ ಆಗಿರೋ ಫ್ಯಾಮಿಲಿ ಅಂತ ಹೇಳ್ಬೋದು ಕಂಪ್ಲೀಟ್ ಆಗಿ.
Definitely madam, hundred percent hundred percent madam.
fit and healthy ಅಂತ ಹೇಳ್ಬೋದು ಅಂತ ಅನ್ಸುತ್ತೆ. Yes sir, ಈ ಇಡೀ ಫ್ಯಾಮಿಲಿಯ ಈ ಸ್ಫೂರ್ತಿಯ ಕತೆ ಎಲ್ರಿಗೂ ಕೂಡ ತಿಳುವಳಿಕೆ ಮೂಡಿಸ್ಲಿ. ಬಹಳಷ್ಟು ಜನ ಯಾರೆಲ್ಲ ಕಷ್ಟಪಡ್ತಿರ್ತಾರೆ, ಸೊ ಅವರು ನಿಮ್ಮನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಸ್ಟಾರ್ಟ್ ಮಾಡಲಿ ಫಿಟ್ನೆಸ್ ಜರ್ನಿ ಅಂತ ನಾವು ಆಶಿಸ್ತೀವಿ. Thank you so much. Thank you, thank you.
Thank you madam.
Yes ವೀಕ್ಷಕರೇ, ನೋಡಿದ್ರಲ್ಲ, murugesh channannavar ಬೇ ಕೇವಲ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸೋದ್ರ ಜೊತೆ ಜೊತೆಗೆ ಅವರ ಪ್ರವೃತ್ತಿ ಅಂದರೆ ಅನೇಕ ಅಡ್ವೆಂಚರಸ್ ಸ್ಪೋರ್ಟ್ಸ್ಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಫಿಟ್ನೆಸ್ನ ಅರಿವು ಮೂಡಿಸ್ತಾ ಇದ್ದಾರೆ. ಸಾಕಷ್ಟು ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಸೊ ಇವರ ಸ್ಫೂರ್ತಿಯ ಕತೆ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ನಾವು ಕೂಡ ಆಶಿಸ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.